Hi guys, ನಮಸ್ಕಾರ and welcome back to my channel. So ಇವತ್ತು ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಹಿಂಗೆ ಕುತ್ಕೊಂಡು ಫಸ್ಟು ಕೆಲವೊಂದು ಕ್ಲಾರಿಫಿಕೇಷನ್ಸ್ ಕೊಡೋದಿದೆ. ಸೊ ಆ ಕ್ಲಾರಿಫಿಕೇಷನ್ಸ್ನ ಕೊಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಪ್ಪ ಅಂದರೆ, ನನ್ನ ಲಾಸ್ಟ್ ವೀಡಿಯೋ ನೀವು ನೋಡಿರ್ತೀರ, ನಮ್ಮ ಮಾವ ಬಂದಿದ್ದ ವೀಡಿಯೋನ ಮಾಡಿದ್ದೆ. ಸೊ ಅದಕ್ಕೆ ತುಂಬ ಜನ ತುಂಬ ಒಳ್ಳೆ ಕಾಮೆಂಟ್ಸ್ ಮಾಡಿದ್ದೀರಾ. ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರಿಗೂ thank you so much. ಅಂದರೆ ನನ್ನ ನನ್ನ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ತುಂಬ ಜನ ಕಾಮೆಂಟ್ಸ್ನ ಮಾಡಿದ್ರಿ. So thank you so much. And ತುಂಬ ಜನ ಏನು ಅಂತ ಅರ್ಥ ಮಾಡ್ಕೊಳ್ದಂತೆ ನಿಜವಾಗ್ಲೂ ನಂಗೆ ಅನ್ಸ್ಬಿಡ್ತು, ಯಪ್ಪ ಇಷ್ಟೊಂದು Negative Comments ಬರುತ್ತೆ ಈ ವಿಡಿಯೋಗೆ ಅಂತೆಲ್ಲ ಅಂದ್ಕೊಂಡಿರಲಿಲ್ಲ. ಸಾಮಾನ್ಯವಾಗಿ ಎಲ್ಲ ವಿಡಿಯೋಗೂ ಪಾಸಿಟಿವ್ ಕಾಮೆಂಟ್ಸು ಇರುತ್ತೆ, ನೆಗೆಟಿವ್ ಕಾಮೆಂಟ್ಸು ಇರುತ್ತೆ. ಇವಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂತ ಅಂದಮೇಲೆ ಡೆಫಿನೆಟ್ಲಿ ಪಾಸಿಟಿವಿಟಿನೂ ತೊಗೋಬೇಕು, ನೆಗೆಟಿವಿಟಿನೂ ತೊಗೋಬೇಕು. ಬಟ್ ಒಂದು ಲಿಮಿಟ್ ಅಂತ ಇರುತ್ತಲ್ವಾ, ಕೆಲವೊಮ್ಮೆ ಆ ಲಿಮಿಟ್ನ ದಾಟಿ ಕೂಡ ಕೆಲವೊಬ್ಬರು ಕಾಮೆಂಟ್ಸ್ ಮಾಡ್ತಾರೆ. ನನಗಂತಾನೆ ಅಲ್ಲ, ಬೇರೆ ತುಂಬ ಯೂಟ್ಯೂಬರ್ಸ್ಗೂ ಕೂಡ ಮಾಡ್ತಾರೆ. ಸೊ ನನಗೆ ಈ ಸತಿ ಆ ಥರ ಅನ್ನಿಸ್ತು, ಯಪ್ಪ ಇಷ್ಟೊಂಥರ ನೆಗೆಟಿವಿಟಿ ತೋರಿಸುವಂಥ ಅವಶ್ಯಕತೆ ಇರಲಿಲ್ಲ. Because ತುಂಬ ಜನ ಆ ಥರ Negative Comments ಮಾಡಿದ್ದೀರಾ. ಅವರು ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸೇ ಅಲ್ವೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು ನನಗೆ. ಗೊತ್ತಿಲ್ಲದೆ ಇರೋರು ಮಾತ್ರ ಹೆಂಗೆಂಗೆಲ್ಲ ಕಾಮೆಂಟ್ ಮಾಡಿದ್ದಾರೆ. ಒಂದು ವಾರಕ್ಕೆ ಸಾಕಾಗೋಯ್ತಾ ನಿಮ್ಮ ಮಾವನ್ನ ನೋಡಿಕೊಂಡು ಆಗಲೇ ಕಳಿಸ್ಬಿಟ್ಟಿದ್ಯಾ, ನಿಮ್ಮ ಅಮ್ಮನ ಮನೇಲೇ ಇರ್ತೀಯಾ, ನಿಮ್ಮ ಮಾವನ್ ನೋಡ್ಕೊಳ್ಳೋಕೆ ಎಲ್ಲಿ ಟೈಮ್ ಸಿಗುತ್ತೆ ನಿನಗೆ, ಆಮೇಲೆ ಇನ್ನೂ ಏನೇನೋ ನನಗೆ ಎಷ್ಟೊಂದು ಕಾಮೆಂಟ್ಸ್ನ ನಾನು ಡಿಲೀಟ್ ಮಾಡಿಬಿಟ್ಟೆ. ಯಪ್ಪ ಈ ಥರ ಅದನ್ನು ನೋಡ್ಬಿಟ್ಟು ಬೇರೆಯವರು ಇನ್ಫ್ಲೂಯೆನ್ಸ್ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಸೀರಿಯಸ್ಲಿ ನನಗೆ ಒಂಥರ ಬೇಜಾರಾಗ್ತಿತ್ತು ಆ ಕಾಮೆಂಟ್ಸ್ಗಳೆಲ್ಲ ನೋಡಿಬಿಟ್ಟು. ಏಕೆಂದರೆ ನಾನು ನಮ್ಮ ಮಾವನ ನಮ್ಮ ಮಾವ ಬಂದಿದ್ದು, ಅವ್ರು ಬಂದು ಒಂದು ವಾರ ಆದಮೇಲೆ ಕೊನೆ ದಿವಸ ಅವ್ರು ಹೋಗೋ ದಿವಸ ನಾನು ಬ್ಲಾಗ್ನ, ಅದು ಒಂದು ಅರ್ಧ ದಿನ ನಾನು ಬ್ಲಾಗ್ನ ಮಾಡ್ಕೊಂಡಿರೋದಷ್ಟೇ. ಫುಲ್ಲು ಕಂಪ್ಲೀಟ್ ಅವ್ರು ಇದ್ದಿದ್ದು ಅಷ್ಟು ದಿನ ಏನು ಬ್ಲಾಗ್ ಮಾಡ್ಕೊಂಡಿಲ್ಲ. ಯಾಕಂದರೆ ನನ್ನ ನನ್ನ ಮೇನ್ ಫಸ್ಟ್ ಟಾಸ್ಕ್, ನನ್ನ ಮೇನ್ ಕೆಲಸ ಇದ್ದಿದ್ದು ನಮ್ಮ ಮಾವನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಬಂದಿದ್ದಾರೆ ನಾನು ಅವ್ರನ್ನ ನೀಟಾಗಿ ನೋಡಿಕೊಂಡು ಚೆನ್ನಾಗಿ ನೋಡ್ಕೊಂಡು ಕಳಿಸ್ಬೇಕು ಅಂತ. ಆ್ಯಂಡ್ ಕೆಲಸನೂ ಕೂಡ ಅಷ್ಟೇ ಇದೆ, because ನನಗೆ ಇಬ್ಬರು ಚಿಕ್ಕ ಮಕ್ಕಳಿರೋದು, ದೊಡ್ಡವರು ಅವ್ರಿಗೆ ಅರ್ಥ ಆಗುತ್ತೆ ಆ ಥರನೂ ಅಲ್ಲ. ಲಕ್ಷಿತು ಕೂಡ ಅಷ್ಟೇ, ಇವಾಗ ಅವನು ಫೈವ್ ಆ್ಯಂಡ್ ಹಾಫ್ ಇಯರ್ಸ್, ಅವ್ನಿಗೆ ಅರ್ಥನೂ ಆಗುತ್ತೆ, ಬಟ್ ತೀಟೆನೂ ಹಾಗೇನೆ ಮಾಡ್ತಾರೆ ಮಕ್ಳುಗಳು, ಏನೂ ಮಾಡೋಕ್ಕಾಗಲ್ಲ. ಅವನ್ನ ನೋಡಿ ಸಿಂಬಾನೂ ಹಾಗೆ ಮಾಡ್ತಾನೆ. ಆ್ಯಂಡ್ ನಮ್ಮ ಮಾವ ಅವ್ರಿಗೆ ವಯಸ್ಸಾಗಿದೆ, ಅವ್ರಿಗೆ ಪಾಪ ಅವ್ರು ಏನೂ ಮಾಡ್ತಾ ಇರಲಿಲ್ಲ. ಬಟ್ ಏನಪ್ಪ ಅಂದರೆ, ನಾನು ನಿಮಗೆ ನನ್ನ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಕೆಲವೊಂದು ವಿಷಯಗಳು ನಾನು ತುಂಬ ಇದಾಗಿ ಹೇಳ್ತಾ ಇಲ್ಲ, because ನನಗೆ ಅದು ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಬಟ್ ತುಂಬ ಜನ ಒಂಥರ ಟಾಂಟ್ ಮಾಡೋ ಥರ ಎಲ್ಲ ಮಾತಾಡಿರೋದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ಅವರು ಒಂದು ದಿವಸ ಏನಾಗಿತ್ತು ಅಂದರೆ, ಪುನೀತ್ ಆಫೀಸ್ಗೆ ಹೊರಟೋಗಿದ್ರು. ಅವರು ಲೈಕ್ ಬೆಡ್ ಮೇಲೆ ಸ್ವಲ್ಪ ಇದು ಟಾಯ್ಲೆಟ್ ಎಲ್ಲ ಮಾಡಿಕೊಂಡು, ಅವ್ರಿಗೂ ಒಂಥರ ನನಗೂ ಒಂಥರ. ಆಮೇಲೆ ಏನು ಮಾಡೋದು, ಮತ್ತು ನಾನೇ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸಿ ಅವ್ರ ಬಟ್ಟೆ ಎಲ್ಲ ಬಿಡಿಸಿ ಮತ್ತು ನಾನೇ ಬಟ್ಟೆ ಹಾಕಿದ್ದೀನಿ. ಸೊ ನನ್ನ ನನ್ನ ಕರ್ತವ್ಯ ಏನಿದೆ ನಾನು ಪ್ರತಿಯೊಂದೂ ಕೂಡ ಮಾಡಿದ್ದೀನಿ. ತುಂಬ ಜನ ಹೇಳ್ತಾ ಇದ್ರಿ, ಅದನ್ನು ಕೂಡ ಕಾಮೆಂಟ್ ಮಾಡಿದರು ಕೆಲವೊಬ್ಬರು, ಇದು ನಿಮ್ಮ ಕರ್ತವ್ಯ, ನೀವು ಮಾಡಲೇಬೇಕು ಅಂತ. ಹೌದು, ನಂಗೆ ಗೊತ್ತು, ನನ್ನ ಕರ್ತವ್ಯ ಏನಿದೆಯೋ ಅದನ್ನ ನಾನು ತುಂಬ ಚೆನ್ನಾಗೇ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ಪ್ರಾಬಬ್ಲಿ ಯಾರೂ ಕ್ವೆಶನ್ ಮಾಡೋಕ್ಕೆ ಮಾಡೋ ಹಾಗೆ ಇಲ್ಲ, ಆ ಥರ ನಾನು ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಕೂಡ ಕಾಮೆಂಟ್ ಮಾಡಿದ್ರಿ, ಒಂದೇ ವಾರಕ್ಕೆ ಸಾಕಾಯ್ತಾ ನಿಮ್ಮ ಮಾವನ್ನ ಕರ್ಕೊಂಬಂದಿದ್ದು, ಆಗಲೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟಿದ್ದೀರಾ, ಏನೋ ತುಂಬ ಟೈಮ್ ತನಕ ಇಟ್ಕೋತೀರಾ ಅಂತ ಅಂದ್ಕೊಂಡಿದ್ವಿ ಅಂತ. ತುಂಬ ಟೈಮ್ ತನಕ ಇಟ್ಕೋಬೇಕು ಅಂತಲೇ ನಾವು ಕರ್ಕೊಂಬಂದಿದ್ದು. ಬಟ್ ಒಂದೇ ವಾರ ಕರ್ಕೊಂಡು ಹೋಗಿ ಬಿಟ್ಟಿದ್ದು ಮೇನ್ ರೀಸನ್ ಬಂದು ಎರಡು. ಒಂದು, ಅವ್ರು ತುಂಬ ಡಲ್ ಆಗಿಬಿಟ್ಟಿದ್ರು. ಅವರು like literally last two days ಅಂತೂ ಅವರು ಬರೀ ಮಲ್ಗೆ ಇದ್ರು, ಒಂಥರ ತುಂಬ ಸಪ್ಪಗಾಗ್ಬಿಟ್ಟಿದ್ರು. ಇಲ್ಲಾಂದರೆ ಅವಾಗವಾಗ ಸ್ವಲ್ಪ ಹಾಲಿಗೆ ಬರೋದು, ಕೆಳಗಡೆ ಹೋಗೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ನನಗೂ ಕೂಡ ಹೇಳ್ತಾನೆ ಇದ್ರು, ಮಗ ಮಂಡ್ಯಕ್ಕೆ ಹೋಗೋಣ, ಬಸ್ ಬರ್ತಾ ಇದೆ ಅನ್ಸುತ್ತೆ, ಇಲ್ಲಿ ಗಾಡಿಗಳೆಲ್ಲ ಓಡಾಡ್ತವೆ, ಮೇನ್ ರೋಡು, ಮಂಡ್ಯಕ್ಕೆ ಹೋಗೋಣ ಬಸ್ ಹತ್ಕೊಂಡು ಅಂತ. ಅವಾಗ ನಾನೇ ಒಂದು ಎರಡು ಸತಿ ಕರ್ಕೊಂಬಂದಿದ್ದೀನಿ. ಒಂದು ಸತಿ ಅರುಣು ಇದ್ರು, ಒಂದು ಸತಿ ಅರುಣ್ ಹೋಗಿ ಕರ್ಕೊಂಬಂದರು, ಅಯ್ಯೋ ಅಂಕಲ್ ಬನ್ನಿ ಅಂತ. ಸೊ ಬೈ ಚಾನ್ಸ್ ನಾನು ಬೇರೆ ಕೆಲಸ ಮಾಡೋ ಬ್ಯುಸಿನಲ್ಲಿ ಅವರೆಲ್ಲಾದರೂ ಹೊಟ್ಟೋಗ್ಬಿಡ್ತಾರೆ ಅನ್ನೋ ಒಂದು ಭಯನೂ ನನಗಿತ್ತು. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಅವರು ಮಂಡ್ಯದಲ್ಲಿ ಒಂಥರ ಫ್ರೀ ಬರ್ಡ್ ಆಯಿತಾ. ಅಲ್ಲಿ ನಮ್ಮದು ಮನೆ ಹೊರಗಡೆ ನೀವು ನೋಡಿರ್ತೀರ, ಅಷ್ಟು ದೊಡ್ಡ ವರಾಂಡ ಇದೆ, ಅಲ್ಲೇ ಮಲ್ಕೊಂಡು ಅಲ್ಲೇ ಇರೋರು, ಅಲ್ಲಿ ಆರಾಮಾಗಿ ಜನಗಳು ಓಡಾಡ್ತಾ ಇರೋರು, ಮಾತಾಡ್ಸೋರು, ಯಾರಾದರೂ ಬರೋರು ಮನೆಗೆ ಮಾತಾಡ್ಸೋರು. ಸೊ ಈ ರೀತಿ ಎಲ್ಲ ಅವ್ರು ಆ ಒಂದು ವಾತಾವರಣಕ್ಕೂ ಈ ಒಂದು ವಾತಾವರಣಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನಮಗೆ ಅವ್ರಿಗೆ ಇನ್ನೂ ಜಾಸ್ತಿ ಒಂಥರ ಲೋನ್ಲಿ ಲೋನ್ಲಿ ಥರ ಫೀಲ್ ಮಾಡ್ಸೋಕೆ ಇಷ್ಟ ಇರಲಿಲ್ಲ. ಮೇನಾಗಿ ಅದೇ ಒಂದು ರೀಸನ್ಗೆ ನಾವು ಕರ್ಕೊಂಡು ಹೋಗಿ ಬಿಟ್ಟಿದ್ದು. ಆಮೇಲೆ ವ್ಯೂಸ್ಗೋಸ್ಕರ ಅಂತ ಅನ್ಕೊಳಕ್ಕೆ ಹೋಗ್ಬಿಡಿ. ನೋಡಿ, ವ್ಯೂಸ್ಗೋಸ್ಕರ ಅಂತಂದರೆ ಇವಾಗ ನಾವು ವೀಡಿಯೋ ಮಾಡೋದು, ಅದಕ್ಕೆ ವ್ಯೂಸ್ ಬರಲಿ, ಆ ವ್ಯೂಸಿಂದ ನಾವು ಏನಾದರೂ ಒಂದು ಸ್ವಲ್ಪ ಅರ್ನ್ ಮಾಡ್ತೀವಿ. ಪ್ರತಿಯೊಬ್ಬರು ಯೂಟ್ಯೂಬರು ಮಾಡೋದು ಹಂಗೇನೆ ಆಯಿತಾ. ಬಟ್ ನಾನು ವ್ಯೂಸ್ಗೋಸ್ಕರ ಅಂತಲೇ ಈ ಥರ ಮಾಡೋಂಗಿದ್ದಿದ್ರೆ ಪ್ರಾಬಬ್ಲಿ ನಾನು ಇಡೀ ನಮ್ಮ ಮಾವ ಇದ್ರಲ್ಲ ಅಷ್ಟು ದಿವಸ ಅಷ್ಟು ದಿವಸ ವೀಡಿಯೋ ಮಾಡ್ಬೋದಾಗಿತ್ತು. ಓಕೆ, ಇವತ್ತು ನಮ್ಮ ಮಾವಂಗೆ ಇದು ಮಾಡಿಕೊಟ್ಟೆ, ಅದು ಮಾಡಿಕೊಟ್ಟೆ, ಅಥವಾ ನಮ್ಮ ಮಾವನ ಈ ಥರ ನೋಡ್ಕೊಂಡೆ, ಆ ಥರ ನೋಡ್ಕೊಂಡು ಏನಾದರೂ ಒಂದು ಮಾಡ್ಬೋದಾಗಿತ್ತು. ಬಟ್ ನಾನು ಅದನ್ನ ಮಾಡಿ ಮಾಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಆ್ಯಂಡ್ ನಂಗೆ ಅಷ್ಟು ಟೈಮೂ ಇರಲಿಲ್ಲ. ಮೇನಾಗಿ ನನಗೆ ಏನಪ್ಪ ಅಂದರೆ ಅವ್ರು ನಾನು ಫಸ್ಟ್ ಹೇಳ್ದಂಗೆ ನಂಗೆ ಅವ್ರು ನೀಟಾಗಿ ನೋಡ್ಕೋಬೇಕಿತ್ತು. ಆ್ಯಂಡ್ ಲಾಸ್ಟ್ ದಿವಸ ಎಂತಕ್ಕೆ ಮಾಡಿದ್ದಪ್ಪ ಅಂದರೆ ನನಗೆ ಒಂದು ಕ್ಲಿಪ್ಪಿಂಗ್ ಬೇಕಿತ್ತು. ಅಂದರೆ ನಮ್ಮ ಮಾವ ನಮ್ಮ ಮನೆಗೆ ಬಂದಿದ್ದು ಅದೊಂದು ಚೂರಾದರೂ ನಾನು ರೆಕಾರ್ಡ್ ಮಾಡ್ಕೋಬೇಕು, ನಂಗೆ ಶೇರ್ ಮಾಡ್ಕೋಬೇಕು ಅಂತ ಒಂದು ಆಸೆ ಇತ್ತು, ಅದರಿಂದ ಮಾಡ್ಕೊಂಡಿದ್ದಷ್ಟೇ. ಸೊ ಕೆಲವೊಂದು ಕ್ಲಾರಿಫಿಕೇಷನ್ಸ್ ಇನ್ನೂ ಇದೆ, ಇನ್ನೂ ತುಂಬ ಜನ ಪುನೀತ್ನ ಕೂಡ ಹೇಳ್ಕೊಂಡು ನಂಗೆ ಇನ್ನೊಂದೇನು ಗೊತ್ತಾ, ನನ್ನ ಬಗ್ಗೆ ನೀವು ಮಾತಾಡಿ ನಾನು ಅಷ್ಟೊಂದು ತಲೆಗೆ ಹಾಕೊಳ್ಳಲ್ಲ. ಬಟ್ ನನ್ನ ಗಂಡನ ಬಗ್ಗೆ, ನನ್ನ ಫ್ಯಾಮ್ಲಿ ಬಗ್ಗೆ ಎಲ್ಲ ಮಾತಾಡಿದಾಗ ಯಾವುದೇ ಹೆಣ್ಮಕ್ಳಾಗಲಿ ಅವ್ರಿಗೆ ಬೇಜಾರಾಗೇ ಆಗುತ್ತೆ. ಸೊ ನನಗೂ ಕೂಡ ಅದೇ ಬೆ ಜಾಸ್ತಿ ಬೇಜಾರಾಗಿದೆ ಅದೇ, because Puneeth ಅವ್ರ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೋತಾರೆ ಆಯಿತಾ. ಅವರು ಅದನ್ನು ಒಂದು ಒಬ್ಬರು ಕಾಮೆಂಟ್ ಮಾಡಿದರು, ನೀವು ಊರಲ್ಲಿರಬೇಕು, ಊರಲ್ಲಿ ಇದ್ಕೊಂಡು ನೋಡ್ಕೋಬೇಕು ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅತ್ತೆ ಮಾವನ್ನ. ಪುನೀತ್ ಅಣ್ಣ ಕೂಡ ಅವರ ಆಫೀಸ್ ಅಂದರೆ ಅವರು ಇಲ್ಲಿ ಇಲ್ ಇಲ್ದಂತೆ ಅಲ್ಲೇ ಮಂಡ್ಯದಲ್ಲೇ ಇದ್ಕೊಂಡು ನೋಡ್ಕೋಬೇಕು ಅಂತ. ಅವ್ರು ಹೆಂಗೆ ಅವರು ಮಂಡ್ಯದಲ್ಲಿ ಇದ್ಕೊಂಡು ನೋಡ್ಕೋತಾರೆ? ಅವರು ಆಫೀಸ್ ಇರೋದಿಲ್ಲಿ, ಅವ್ರ I T ಅಂದರೆ ಅವ್ರ I T ಕಂಪನಿಲಿ ವರ್ಕ್ ಮಾಡೋದು, I T ಕಂಪನಿನೇ ನಾನು ಮಂಡ್ಯದಲ್ಲಿ ಶಿಫ್ಟ್ ಮಾಡೋಕ್ಕಾಗುತ್ತಾ ಹೇಳಿ?
ಏನು ನನ್ನ ನನಗೆ ಅದು ಕಾಮೆಂಟ್ ನೋಡಿಬಿಟ್ಟು ನಿಜವಾಗ್ಲೂ ನನ್ನ ಕಾಮೆಂಟ್ನ ಇನ್ನೂ ಇದೆ ನನ್ನ ಆ ಒಂದು ವೀಡಿಯೋನಲ್ಲಿ, ಅದು ಲಾಜಿಕ್ ಅನ್ನಿಸ್ತಿದೆ ನಿಮಗೆ ಅಂತಲೇ ಅನ್ ಅಂದ್ಕೊಂಡೆ. ಆ್ಯಂಡ್ ನಾವು ಮದುವೆ ಮಾಡಿಕೊಂಡು ನಾನೇನು ಅಲ್ಲೇ ತುಂಬ ವರ್ಷ ಇದ್ದೆ ಆಮೇಲೆ ಬಂದೆ ಅಂತ ಏನೂ ಇಲ್ಲ. ನಾವು ಮದುವೆ ಮಾಡಿಕೊಂಡು ಒನ್ ಟೂ ಮಂತ್ಸ್ ಆದಮೇಲೆ ನಾವು ಬ್ಯಾಂಗ್ಳೂರ್ಗೆ ಶಿಫ್ಟ್ ಆಗಿಬಿಟ್ಟಿದ್ವಿ. Because Puneeth office ಇರೋದಲ್ಲಿ ಇಲ್ಲಿ, ಅವ್ರು ಕೆಲಸ ಮಾಡೋದಿಲ್ಲಿ, ನಾವು ಹೆಂಗೆ ಮಂಡ್ಯದಲ್ಲಿ ಇಟ್ಕೊಂಡು ನೋಡ್ಕೊಳಕ್ಕಾಗುತ್ತೆ? ಇನ್ನು ಇನ್ನೂ ಬೇಕಾದರೆ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡು ನೋಡ್ಕೋಬೋದು. ಬಟ್ ಅವ್ರಿಗೆ ಇಲ್ಲಿ ಬಂದು ಇರೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅವ್ರಿಗೆ ಹುಟ್ಟಿ ಬೆಳೆದಿದ್ದ ಊರೆಲ್ಲ ಪೂರ್ತಿ ಮಂಡ್ಯನೇ. ಅವ್ರಿಗೇನಪ್ಪ ಅಂದರೆ ಇಲ್ಲ ನಮಗೆ ಇವಾಗ ವಯಸ್ಸಾಗಿರೋ ಟೈಮಲ್ಲಿ ನಾವು ಅಲ್ಲೇ ಇರಬೇಕು ಅಂತ ಅವ್ರಿಗೆ ಆಸೆ. ಸೊ ಈ ಥರ. ಆ್ಯಂಡ್ ನಾವು ಅವಾಗವಾಗ ಅವಾಗವಾಗ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತಾನೆ ಇರ್ತೀವಿ. ಪ್ರತಿ ಸತಿ ಹೋದಾಗಲೂ ನಾನು ವೀಡಿಯೋ ಮಾಡಬೇಕು ಅಂತ ಏನೂ ಇಲ್ಲ. ನಾನು ಪ್ರತಿ ಸತಿ ಹೋದಾಗಲೂ ನಾನು ವೀಡಿಯೋ ಏನು ಮಾಡ್ಕೊಂಡಿಲ್ಲ, ಕೆಲವೊಮ್ಮೆ ಹಾಗೇ ಇದ್ದಿದ್ದು ಕೂಡ ಇದೆ. ಆ್ಯಂಡ್ ನಾನು ಹೋಗಿಲ್ಲ ಅಂದರೂ ಪುನೀತ್ ಆದರೂ ಅವರು ಎವ್ರಿ ಫಿಫ್ಟೀನ್ ಡೇಸಿಗೆ ಒಂದು ಸತಿ ಒಂದು ಟೂ ತ್ರೀ ಡೇಸ್ ಹೋಗ್ಬಿಟ್ಟು ಅಲ್ಲಿ ಇದ್ಬಿಟ್ಟು ಅವ್ರ ಅಪ್ಪ ಅಮ್ಮನ ನೋಡ್ಕೊಂಡೇ ಬರೋದು. ಸೊ ಇದೆಲ್ಲ ತುಂಬ ಜನಕ್ಕೆ ಗೊತ್ತಿಲ್ಲ, ಗೊತ್ತಿಲ್ಲದಂತೆ ಒಂದಷ್ಟು ಕಾಮೆಂಟ್ಸ್, Negative Comments ಸುರಿಮಳೆ ಆಗಿತ್ತು. ಸೊ ಇದು ಕೆಲವೊಂದು ಕ್ಲಾರಿಫಿಕೇಷನ್ಸ್ ಏನೇ ನಾನು ಕೊಡ್ಬೋದು ನಾನು ಕೊಟ್ಟಿದ್ದೀನಿ. ಆ್ಯಂಡ್ I hope ನಿಮ್ಮೆಲ್ರಿಗೂ ಅರ್ಥ ಆಗಿರುತ್ತೆ ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಅಪ್ರಿಸಿಯೇಷನ್ಗೋಸ್ಕರ ನಾನು ನಮ್ಮ ಮಾವನ್ನ ಕರ್ಕೊಂಬಂದು ಮನೆಗೆ ಇಟ್ಕೊಂಡಿರಲಿಲ್ಲ. ನಾನು ಅಪ್ರಿಸಿಯೇಷನ್ಗೋಸ್ಕರ ನಾನು ಬ್ಲಾಗ್ನ ಮಾಡಿಲ್ಲ. ಒಬ್ಬರು ಸೊಸೆಯಾಗಿ ಒಬ್ಳು ನಮ್ಮ ಮಾವ ನನ್ನ ನಮ್ಮ ನನ್ನ ಮಗಳ ಮಗಳು ಅಂತಲೇ ಅನ್ಕೋತಾ ಇರೋದು. ಸೊ ಮಗಳಾಗಿ ನಾನು ಏನೆಲ್ಲ ಮಾಡ್ಬೋದು, ನನ್ನ ಮಾ ನಾನು ಎಷ್ಟು ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನಮ್ಮ ಮಾವ ಇಲ್ಲಿದ್ದಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗಂತೂ ಇದೆ. ಅವ್ರು ಇನ್ನೂ ಜಾಸ್ತಿ ದಿವಸ ಇದ್ದಿದ್ರೆ ಪ್ರಾಬ್ಲಿ ಇನ್ನೂ ಜಾಸ್ತಿ ದಿವಸನೂ ಕೂಡ ನಾನು ಇಲ್ಲಿ ಆರಾಮಾಗಿ ಅವ್ರನ್ನ ನೋಡ್ಕೊತಿದ್ದೆ. ಆ್ಯಂಡ್ ಇದೇ ಲಾಸ್ಟ್ ಎಲ್ಲ ನಮ್ಮ ಮಾವನ ಮತ್ತೆ ನಾನು ಕರ್ಕೊಂಬಂದು ಕೂಡ ಇಟ್ಕೊಂಡು ತಿಂಗ್ಳಾನ್ಗಟ್ಲೆ ಕೂಡ ನೋಡ್ಕೋಬೋದು. ಸೊ ಗೊತ್ತಿಲ್ಲ, ಅದು ಫ್ಯೂಚರ್. ಬಟ್ ಇವಾಗ ಸದ್ಯಕ್ಕೆ ಏನು ಇತ್ತೋ, ಏನು ಕೆಲವೊಬ್ರಿಗೆ ಡೌಟ್ಸ್ ಇತ್ತೋ ಅದನ್ನು ಕ್ಲಾರಿಫೈ ಮಾಡಿದ್ದೀನಿ ಅಷ್ಟೇ. ಸೊ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸ್ವಲ್ಪ ದಿವಸ ಮಮ್ಮಿ ಮನೇಲೇ ಇದ್ನಲ್ಲ, ಸೊ ಇಲ್ಲಿ ಹೊರಗಡೆ ಎಲ್ಲ ಒಂದು ಸ್ವಲ್ಪ ಧೂಳಾಗ್ಬಿಟ್ಟಿತ್ತು. ಫಸ್ಟ್ ಆಲ್ರೆಡಿ ಒಂದು ಸತಿ ಧೂಳೆಲ್ಲ ತೆಗೆದು ನೀಟಾಗಿ ಗುಡಿಸ್ಕೊಂಡಿದ್ದೆ. ಮತ್ತೆ ಇನ್ನೊಂದು ಸತಿ ಒಂಚೂರು ಅನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು, ಮಣ್ಣು ಮಣ್ಣು ಥರ ಅನ್ನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಗುಡಿಸ್ಕೊತಾ ಇದ್ದೀನಿ. ಆ್ಯಂಡ್ ನನಗೇನಪ್ಪ ಅಂದರೆ ಫಸ್ಟು ಹೊರಗಡೆ ಕೆಲಸ ಮುಗಿಸ್ಕೊಂಬಿಟ್ರೆಲ್ಲ ಒಳಗಡೆ ಕೆಲಸ ನಿಧಾನಕ್ಕೆ ಮಾಡ್ಕೋಬೋದು. ಆ್ಯಂಡ್ ಹಿರಿಯರು ಕೂಡ ಹೇಳ್ತಾರಲ್ವ, ಫಸ್ಟು ಎದ್ದ ತಕ್ಷಣ ಹೊರಗಡೆ ಗುಡಿಸಿ ಹೊರಿಸಿ ರಂಗೋಲಿ ಹಾಕೋದು ಮಾಡಿಬಿಡ್ಬೇಕು, ಅದಾದಮೇಲೆ ನೀವು ಬೇರೆ ಕೆಲಸ ಮಾಡ್ಕೊಳ್ಳಿ ಅಂತ ನಮ್ಮಮ್ಮ ಅದನ್ನೇ ಹೇಳೋದು.
ಆ್ಯಂಡ್
ಒಳಗಡೆ ಕೂಡ ಗುಡಿಸಿದಾಯಿತು, ಹೊರಗಡೆ ಕೂಡ ಗುಡಿಸಿದಾಯಿತು. ಇವಾಗ ಮನೆ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಗೋಮೂತ್ರ, ನಾರ್ಮಲ್ ಲೈಝಾಲ್ ಅಥವಾ ಏನು ಹಾಕ್ಕೊತೀವಲ್ಲ ಅದು, ಅದಾದಮೇಲೆ ಒಂದು ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಚುಟ್ಕಿ ಅರಿಶಿನ ಹಾಕ್ಕೊಂಡು ಒರೆಸ್ಕೋಬೇಕಂತೆ. ಉಪ್ಪು ಅರಿಶಿನ ಹಾಕೋದ್ರಿಂದ ಯಾವುದೇ ಥರದ ನೆಗೆಟಿವಿಟಿ ಮನೆಯಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಇದನ್ನು ನನಗೆ ಮೇಘನಾ ಹೇಳಿದ್ದು. ಸೊ ನಾನು ಆವಾಗಲಿಂದ ಇದು ನೆನಪಿದ್ದಾಗಲೆಲ್ಲ ಇದನ್ನ ಫಾಲೋ ಮಾಡ್ತೀನಿ. ಸ್ಪೆಷಲಿ ವಾರದ ದಿನಗಳಲ್ಲಿ, ಶುಕ್ರವಾರ ಇಂಥ ದಿನಗಳಲ್ಲಿ ಅದನ್ನ ಫಾಲೋ ಮಾಡ್ತೀನಿ. ಆ್ಯಂಡ್ ಆ್ಯಕ್ಚುಲಿ ಈ ಥರ ಸೈಂಟಿಫಿಕ್ ಬೆನಿಫಿಟ್ಸ್ ಕೂಡ ಇದೆ ಉಪ್ಪು ಮತ್ತು ಅರಿಶಿನ ಹಾಕಿ ಒರೆಸ್ಕೊಳ್ಳೋದ್ರಿಂದ. ಸೈಂಟಿಫಿಕ್ ಬೆನಿಫಿಟ್ ಏನಪ್ಪ ಅಂದರೆ ಅದು ಯಾವುದೇ ತಂತ್ರ ಆ್ಯಂಟಿಸೆಪ್ಟಿಕ್ ಥರ ವರ್ಕ್ ಆಗುತ್ತೆ. ಸೊ ಅದರಿಂದ ಉಪ್ಪು ಮತ್ತು ಅರಿಶಿನ ಹಾಕ್ಕೊತಾರೆ. ಸೊ ಹಳೆ ಕಾಲದಲ್ಲಿ ಇದನ್ನು ಮೂಢನಂಬಿಕೆ ಅಂತಿದ್ರು, ಬಟ್ ಅದಕ್ಕೆ ಸೈಂಟಿಫಿಕ್ ಬೆನಿಫಿಟ್ಸ್ ಕೂಡ ಇರೋದ್ರಿಂದ ನಾವು ಅದನ್ನು ಕೂಡ ಫಾಲೋ ಮಾಡ್ಬೋದು. ಆ್ಯಂಡ್ ಹಾಗೆ ಹೊರಗಡೆ ಕೂಡ ಹೊರ್ಸ್ಕೊತಾ ಇದ್ದೀನಿ. ಸೊ ವಾರಕ್ಕೆ ಒಂದು ಅಥವಾ ಎರಡು ದಿನ, ತುಂಬ ಗಲೀಜಾದರೆ ಎರಡು ದಿನ ಹೊರಗಡೆ ತೊಳ್ಕೊತೀನಿ, ಇಲ್ಲಾಂದರೆ ಹೊರ್ಸ್ಕೊಂಡ್ಬಿಡ್ತೀನಿ. ಆ್ಯಂಡ್ ಹಾಗೆಯೇ ಮಧ್ಯಾಹ್ನ ಆಗಿತ್ತು. ಸೊ ಮಕ್ಕಳಿಗೆ ಊಟ ತಿನ್ನಿಸ್ತಾ ಇದ್ದೀನಿ ಇವಾಗ. ಅವ್ರಿಗೆ ಮಾಮೂಲಿ ಹಾಲನ್ನು ಮಾ ತಿನ್ನಿಸ್ತಾ ಇದ್ದೀನಿ. ಸಾಂಬಾರಿನ್ನೂ ಮಾಡಿರಲಿಲ್ಲ. ಕೆಲಸನೇ ಮನೆ ಕೆಲಸ, ಮನೆ ಫುಲ್ಲು ನೀಟ್ ಮಾಡೋ ಅಷ್ಟರಲ್ಲೇ ಸಾಕಾಗೋಗುತ್ತೆ. ಸೊ ಅದಕ್ಕೆ ಇವತ್ತು ಹಾಲನ್ನು ತಿನ್ನಿಸ್ತಾ ಇದ್ದೆ. ಸೊ ಅದು ಸ್ನಾನ ಮಾಡ್ಕೊಂಬಂದು ಕೂಡ ತುಂಬಾ ಕೆಲಸ ಇತ್ತು ನನಗೆ. ದೇವ್ರ ಪಾತ್ರೆ, ದೇವ್ರ ಮನೆ ಮೇನಾಗಿ ಕ್ಲೀನ್ ಮಾಡಬೇಕಿತ್ತು. ಸೊ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಇವಾಗ ಒಂದು ಈಸಿ ಮೆಥಡ್ನ ಕಂಡುಹಿಡ್ಕೊಂಡಿದ್ದೀನಿ. ಅದೇನು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ Supriya ಯಾವಾಗಲೂ ನಮ್ಮ ಮನೆ ಹೀಗೆ ಕ್ಲೀನಾಗಿರುತ್ತೆ ಅಂದರೆ ಯಾವಾಗಲೂ ಹೀಗೆ ಕ್ಲೀನಾಗಿ ಇಡೋದಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಬಟ್ ಗಂಡು ಮಕ್ಕಳು ಫಸ್ಟ್ ಆಫ್ ಆಲ್ ನನಗಿರೋದು. ಸೊ ಅವರು ಅದು ಆದಷ್ಟು ಅವರು ಕೂಡ ಗಲೀಜು ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅವ್ರಿಗೆ ಎಷ್ಟೊಂದು ಸತಿ ಹೇಳ್ಕೊಡ್ತಾ ಇರ್ತೀನಿ. ಬಟ್ ಇನ್ನು ಮಕ್ಕಳು ಅವ್ರಿಗೂ ಕೂಡ ಕ್ಲೀನಾಗಿ ಅರ್ಥ ಆಗಲ್ಲ. ಬಟ್ ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಮನೆ ಖಾಲಿ ಮಾಡೋ ವಿಷಯ ಏನಾಯಿತು ಅಂತ ಕೂಡ ಕೇಳ್ಬೋದು. ಸೊ ನಾನು ಆಗಲೇ ಹೇಳಿದ್ದೆ, ನಂಗೆ ತುಂಬ ಜನ ಅದನ್ನು ಕೂಡ ಕಾಮೆಂಟ್ ಮಾಡ್ತಾಯಿದ್ರಿ, ಮನೆ ಖಾಲಿ ಮಾಡ್ತಾಯಿದ್ದೀರಾ ಅಥವಾ ಈ ಮನೆ ಯಾವ ಏರಿಯಾದಲ್ಲಿದೆ ನಾವು ಬರ್ತೀವಿ ಅಂತೆಲ್ಲ. ಸೊ ಇದು ಬಂದು ಜೆ ಪಿ ನಗರ್ ಏಯ್ತ್ ಫೇಸಲ್ಲಿರೋದು. ನಾವು ಕೂಡ ಖಾಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾನು ನಿಮಗೆ ಆಗಲೇ ಹೇಳ್ದಾಗೆ ಪುನೀತ್ ಮತ್ತೆ ಹೇಳಿದ್ರು, ನೋಡು ಇವಾಗ ಶಿಫ್ಟಿಂಗ್ ಚಾರ್ಜಸ್ ಅಂತ ನಾನು ನಾವು ಇಲ್ಲಿ ಮನೆಗೂ ಕೂಡ ಕೊಡಬೇಕು. ಆ್ಯಂಡ್ ಬೇರೆ ಮನೆಗೂ ಕೂಡ ನಾವು ಶಿಫ್ಟಿಂಗ್ ಚಾರ್ಜಸ್ ಅಂದರೆ ಈ ಶಿಫ್ಟಿಂಗ್ ಮಾಡಬೇಕಾದ್ರೆ ಅದ್ರ ಚಾರ್ಜಸ್ ಕೂಡ ಆಗುತ್ತೆ. ಸೊ ಇದೆಲ್ಲ ಸುಮ್ಮನೆ ಏಂತಕ್ಕೆ ಅಂತ. ಆಮೇಲೆ ಬೇ ಇವಾಗ ಇವರು ಟೆನ್ ಪರ್ಸೆಂಟ್ ಜಾಸ್ತಿನೂ ಕೂಡ ಏನು ಮಾಡಲ್ಲ, ಅಂದರೆ ಟೆನ್ ಪರ್ಸೆಂಟ್ ಅಲ್ಲ ಫೈವ್ ಪರ್ಸೆಂಟ್ ಅನಿಸುತ್ತೆ, ಜಾಸ್ತಿ ಏನು ಮಾಡಲ್ಲ ಅಂತ ಹೇಳಿದ್ರು. ಆ್ಯಂಡ್ ಬೇರೆ ಕಡೆ ಎಲ್ಲ ನಾವು ರೆಂಟ್ ಅಂದರೆ ನಮ್ಗೆ ಹೊಸ ಮನೆಯೇ ಬೇಕು. ಸೊ ಅದನ್ನೆಲ್ಲ ರೆಂಟಿಗೆ ನೋಡಿದಾಗ ತುಂಬ ಜಾಸ್ತಿ ಕಾಸ್ಟ್ಲಿ ಕಾಸ್ಟ್ಲಿ ಇತ್ತು. ಸೊ ಅದಕ್ಕೆ ಸರಿ ಮ್ಯಾನೇಜ್ ಮಾಡೋಣ ಒನ್ ಇಯರ್ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೀವಿ. ಆ್ಯಂಡ್ ನನ್ನ ಡೈಲಿ ಒಂದು ಫೇಸ್ಗೆ ನನ್ನ ರೂಟೀನ್ ಬಂದು ಇಷ್ಟೇ ಇರುತ್ತೆ ಗೈಸ್. ಒಂದು ಸಿಂಪಲ್ ಸೀರಮ್. ನಾನು ಡೈಲಿ ಏನು ಮೇಕಪ್ ಮಾಡ್ಕೊಳ್ಳೋಕೆ ಹೋಗಲ್ಲ, ನಾರ್ಮಲ್ ನನ್ನ ಡೈಲಿ ಫೇಸ್ ಕ್ರೀಮ್. ನೀವು ಕೂಡ ಹೇಗೆ ಫೇಸ್ ಕ್ರೀಮ್ ಹಚ್ಕೋತೀರೋ ನಾನು ಅದೇ ರೀತಿಯಾಗಿ ನನ್ನ ಫೇಸ್ ಕ್ರೀಮ್ ಓಲೇದು ನಾನು ಹಚ್ಕೊತೀನಿ. And face serum, so face serum ಎಲ್ಲ ಹಚ್ಚೋದು ಬಂದು ಅದು ಮೇಕಪ್ ಅನ್ನಲ್ಲ, ಅದನ್ನ ಸ್ಕಿನ್ ಕೇರ್ ಅಂತಾರೆ. ತುಂಬ ಜನ ಅದನ್ನು ಮೇಕಪ್ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಸೊ ಅದಕ್ಕೆ ಒಂದು ಕ್ಲಾರಿಫಿಕೇಷನ್ನ ಕೊಟ್ಟೆ. ಸೊ ಫೇಸ್ ಸೀರಮ್ ಹಚ್ಕೊಂಡು ಮಾಯ್ಶ್ಚರೈಸರ್ ಆ್ಯಂಡ್ ಫೇಸ್ ಕ್ರೀಮ್. ಅದು ಮೇಕಪ್ ಸಂಬಂಧಪಟ್ಟಂಗೆ ಹಚ್ಕೊಳ್ಳೋದು ಒಂದೇ ಒಂದು ಏನಪ್ಪ ಅಂದರೆ ಲಿಪ್ಸ್ಟಿಕ್. Because ನನಗೆ ಲಿಪ್ಸ್ಟಿಕ್ ಹಚ್ಚಿದಾಗ ನನ್ನ ಮುಖದಲ್ಲಿ ಒಂಥರ ಒಳ್ಳೆ ಕಳೆ ಬರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಅದಕ್ಕೆ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊತೀನಿ. ಆ್ಯಂಡ್ ತಲೆಗೆ ಒಂದು ಸ್ವಲ್ಪ ಹೇರ್ ಸೀರಮ್ ಹಚ್ಕೊಂಡೆ ಅಷ್ಟೇ, ತಲೆಗೆ ಸ್ನಾನ ಮಾಡಿದ್ನಲ್ಲ ಅಂತ. ಅದೊಂದೇ ಹೇರ್ ಕೇರ್ ಆಗಿ ನಾನು ಜಾಸ್ತಿ ಮಾಡೋದು. ಆ್ಯಂಡ್ ಹೊರಗಡೆ ನೋಡ್ಬೋದು. ಸೊ ಎರಡೆರಡು ತುಳಸಿ ಪಾಟ್ ಎಂತಕ್ಕೆ ಇಟ್ಕೊಂಡಿದ್ದೀರಾ Supriya ಅಂತ ಸಾಕಷ್ಟು ಸತಿ ಕೇಳಿದ್ದೀರಾ, ನಾನು ತುಂಬ ಸತಿ ಹೇಳಿದ್ದೀನಿ. ಸೊ ಒಂದು ತುಳಸಿ ಪಾಟ್ ಬಂದು ಲಚ್ಚುದು, ಬಟ್ ಅವಳು ಇನ್ನೂ ತಗೊಂಡೋಗಿಲ್ಲ, ಇಲ್ಲೇ ಇದೆ. ಅವಳು ಬಂದಾಗಲೆಲ್ಲ ಈ ಥರ ಮಂಗಳವಾರ ಶುಕ್ರವಾರ ಇರುತ್ತೆ ಅಥವಾ ಹುಣ್ಣಿಮೆ ಅಮಾವಾಸ್ಯೆ ಅವತ್ತಿನ ದಿವಸ ಎಲ್ಲ ಬೇಡ ತೊಗೊಂಡೋಗೋದು ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗೋಕ್ಕೆ ಆಗಿಲ್ಲ ಇನ್ನು. ಆ್ಯಂಡ್ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಹೂಗಳನ್ನೆಲ್ಲ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಇವತ್ತು ಪೂಜೆ ಮಾಡೋಕ್ಕಿದೆ ಹೂಗಳನ್ನ ಕೂಡ ತೊಗೊಳ್ಳೋಣ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊತಾ ಇದ್ದೆ.
Supriya, ಹೇಗೆ ಮೇಂಟೈನ್ ಮಾಡ್ತೀರಾ ನೀವು ಹೊರಗಡೆ ಅಂದರೆ ಪ್ಲ್ಯಾಂಟ್ಸ್ನೆಲ್ಲ ಅಂತ ಕೇಳ್ಬೋದು. ಪ್ಲ್ಯಾಂಟ್ಸ್ನ ಮೇಂಟೈನ್ ಮಾಡೋದು ನಿಜ ಒಂದು ಸ್ವಲ್ಪ ಕಷ್ಟದ ಕೆಲಸನೇ. ಅದನ್ನು ಮೇಂಟೈನ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. Because ನಾನು ಅಷ್ಟು ಪ್ಲ್ಯಾಂಟ್ಸ್ನ ಆದಷ್ಟು ಜೋಪಾನವಾಗಿ ಒಣಗದೇ ಇರೋ ಥರ ನೋಡ್ಕೋತಾ ಇದ್ದೀನಿ. ಸ್ವಲ್ಪ ಅದ್ರದ್ದು ಬೇಕಾದರೆ ನಿಮಗೆ ಸಪ್ರೇಟ್ ವ್ಲಾಗ್ ಮಾಡಿ ತೋರಿಸ್ತೀನಿ. ನಿಮಗೇನಾದರೂ ವ್ಲಾಗ್ ಬೇಕು ಅಂದರೆ ನನಗೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪುನೀತ್ ಹೊರಗಡೆ ಹೋಗ್ತಾಯಿದ್ರು, ಸೊ ಲಕ್ಷಿತ್ನ ಕರೀತಾಯಿದ್ರು, ಬರ್ತೀಯಾ ನೀನು ಬರ್ತೀಯಾ ಅಂತ. ಅದಕ್ಕೆ ಅವನು ನಾನು ಬರಲ್ಲಪ್ಪ ಅಂತ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಸರಿ, ಟಿ ವಿ ಏನು ನೋಡೋದು ಬೇಡ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಹೋಗ್ಬಿಟ್ಟು ಟಿ ವಿ ಆಫ್ ಮಾಡಿದೆ. ಅದಾದಮೇಲೆ ಎದ್ಬಿಟ್ಟು ಹೋದ ಹೊರಗಡೆ ಅವರಪ್ಪನ ಜೊತೆ. ಹಾಗೆ ಹಲಸಿನ ಬೀಜ ಎಲ್ಲ ಇತ್ತು. ಸೊ halsin ಬೀಜನ ಹಾಗೆಯೇ ಸ್ವಲ್ಪ ಒಣಗಿಸಿಟ್ಟಿದ್ದೆ. ಪುನೀತ್ಗೆ halsin beeja sambhar ತುಂಬ ಇಷ್ಟ ಅಂತೆ. ಸೊ ನಂಗೆ ಇಷ್ಟು ದಿವಸ ಗೊತ್ತಿರಲಿಲ್ಲ. ಇತ್ತೀಚೆಗೆ ಹಳಸಿನಕಾಯಿ ಎಲ್ಲ ತಿಂತಿದ್ವಲ್ಲ, ಹಲಸಿನ ಹಣ್ಣೆಲ್ಲ, ಆವಾಗ ಹೇಳ್ತಾಯಿದ್ರು halsin beeja sambhar ತುಂಬ ಇಷ್ಟ ಜಾನ್ವಿ, ಒಂದು ಸತಿ ಮಾಡು ಮಾಡು ಅಂತ.
ಸೊ ಗೈಸ್ ನೋಡ್ಬೋದು, ಹಲಸಿನ ಬೀಜ ಚೆನ್ನಾಗಿ ಒಣಗಿದೆ. ಸಾಂಬಾರು ಇವತ್ತು ಮಾಡ್ತೀನಿ ರಾತ್ರಿಗೆ. ಫಸ್ಟು ಪೂಜೆ ಮಾಡೋಣ ಬನ್ನಿ, ಟೈಮ್ ಆಗ್ತಾ ಇದೆ. ಬೇಗ ಬೇಗ ದೇವ್ರ ಪಾತ್ರೆ ತೊಳಿಬೇಕು. ದೇವ್ರ ಪಾತ್ರೆ ತೊಳೆದ್ಮೇಲೆ ಪೂಜೆ ಮಾಡಬೇಕು. ಹಲಸಿನ ಬೀಜ ಅಂತೂ ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ನಾನು ಹಲಸಿನ ಬೀಜದ ಸಾರು ಮಾಡೋದು ಇವತ್ತು.
ಸೊ ಬೆಳಗ್ಗೆನೇ ಎಲ್ಲ ನೀಟಾಗಿ ಗುಡಿಸಿ ಹೊರಿಸಿದ್ದೆ ಹೊರಗಡೆ. ಆದರೆ ಹೊಸ್ಲನ್ನ ರಂಗೋಲಿ ಹಾಕಿರಲಿಲ್ಲ, because ಅದು ಒಂದು ಕನ್ಫ್ಯೂಷನ್ ಇತ್ತು, ಸ್ನಾನ ಮಾಡಿಕೊಂಡೇ ಹಾಕಬೇಕು ಅಂತೆಲ್ಲ. ಬಟ್ ಇವಾಗ ನಾನು ಬೆಳಗ್ಗೆ ಫಸ್ಟ್ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಹೊಸ್ಲನ್ನ ಹೊರಿಸಿ ರಂಗೋಲಿ ಹಾಕಿ ಅದಾದಮೇಲೆ ಒಳಗಡೆ ಬೇರೆ ಕೆಲಸನ ಮಾಡ್ಕೊತಾ ಇರೋದು. Because ಅದನ್ನ ನಮ್ಮಮ್ಮ ಅದೇ ರೀತಿಯಾಗಿ ಫಾಲೋ ಮಾಡ್ಕೊಂಡಿದ್ದಾರೆ. ಸೊ ನಂಗೆ ಅದೇ ರೀತಿಯಾಗಿ ಫಾಲೋ ಮಾಡ್ಕೊಂಡು ಹೋಗಬೇಕು ಅಂತಲೇ ಅನ್ನಿಸ್ತಿದೆ. ಆ್ಯಂಡ್ ಹೊಸ್ಲಿಗೆ ಏನು ಗೊತ್ತಾ, ಈ ಥರ ನನಗೆ ಅರಿಶಿನ ಚೆನ್ನಾಗಿ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ರೆ ಒಂಥರ ಕಳೆನೇ ಕಳೆ, ನಂಗೆ ಸಖತ್ ಇಷ್ಟ ಅದು. ಸೊ ಇದು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡ್ಕೊಂಬಿಟ್ರೆ ಒಂಥರ ಪಾಸಿಟಿವ್ ಎನರ್ಜಿ ಒಳಗಡೆ ಬರ್ತಾ ಇದೆ ಅನ್ನೋ ಥರ ಫೀಲ್ ಆಗುತ್ತೆ. ಆಮೇಲೆ ರಂಗೋಲಿ ಕೂಡ ಅಷ್ಟೇ, ನಾನು ಇದೊಂದು ರಂಗೋಲಿನ ಹಾಕ್ತೀನಿ. ಇದೇನು ಗೊತ್ತಾ, ಯಾವಾಗಲೂ ಅಷ್ಟೇ ನಾನು ಹೊಸ್ಲು ಮೇಲೆ ಈ ಒಂದು ರಂಗೋಲಿನ ಹಾಕಿ ಹಾಕ್ತೀನಿ. ಆ್ಯಂಡ್ ನಮ್ಮಮ್ಮ ಅಂದರೆ ಎಲ್ಲೇ ನಾನು ಈ ರಂಗೋಲಿ ಹಾಕಿರಲಿ, ಬೈ ಚಾನ್ಸ್ ನಮ್ಮಮ್ಮ ಬಂದ ತಕ್ಷಣ ಹೇಳ್ತಾರೆ ಇವತ್ತು ನಾನೇ ಹೊಸ್ಲಿಗೆ ರಂಗೋಲಿ ಹಾಕಿರೋದು ಅಂತ. ಒಂಥರ ನಂದು ಟ್ರೇಡ್ ಮಾರ್ಕ್ ಥರ ಆಗಿಬಿಟ್ಟಿದೆ ಈ ಒಂದು ರಂಗೋಲಿ ಹೊಸ್ಲು ಮೇಲೆ. ಸೊ ನಮ್ಮಮ್ಮ ಅದನ್ನ ಕರೆಕ್ಟಾಗಿ ಕಂಡುಹಿಡಿತಾರೆ. ಆ್ಯಂಡ್ ನಾನು ಯಾವಾಗಲೂ ಅಷ್ಟೇ ರಂಗೋಲಿ ಹಾಕಬೇಕಾದ್ರೆ ಇದೇ ರಂಗೋಲಿ ಹಾಕಬೇಕು ಅಂತ ಎಲ್ಲ ಏನೂ ಡಿಸೈಡ್ ಮಾಡ್ಕೊಂಡು ಬಂದಿರೋದಿಲ್ಲ. ನಾನು ಅಲ್ಲಿ ಕು ರಂಗೋಲಿ ಕೈಗೆ ಹಿಡಿದಿದ ತಕ್ಷಣ ಯಾವುದು ಡಿಸೈನ್ ಸುಮ್ಮನೆ ಹಿಂಗೆ ಹಾಕ್ತಾ ಹೋಗ್ತೀನಿ, ಅದು ಯಾವುದೋ ಒಂದು ಡಿಸೈನ್ ಹಿಂಗೆ ಫಾರ್ಮ್ ಆಗ್ತಾ ಹೋಗುತ್ತೆ. ಆ ಥರ ನಾನು ಅಂದರೆ ಚಿಕ್ಕ ವಯಸ್ಸಿಂದನೂ ನಾನು ನಮ್ಮ ಅಮ್ಮನ್ನ, ನಮ್ಮ ಬಾಂಬೆ ಅಮ್ಮನ ಎಲ್ಲ ರಂಗೋಲಿ ಹಾಕಿರೋದನ್ನ ನೋಡಿದ್ದೀನಲ್ವ. ಸೊ ಏನಾದರೂ ಒಂದು ಡಿಸೈನ್ ತಲೆಯಲ್ಲಿ ಓಡ್ತಾ ಇರುತ್ತೆ, ಅದನ್ನ ಹಾಗೇ ಹಾಕ್ಬಿಡೋದು ಅಷ್ಟೇ ನಂದು. ಬಟ್ ಅದೇ ತುಂಬ ಚೆನ್ನಾಗಿ ಬಂದಿರುತ್ತೆ. ಲಾಸ್ಟ್ ಟೈಮ್ ಕೂಡ ಒಂದು ರಂಗೋಲಿ ಹಾಕಿದ ಬ್ಲಾಗ್ನ ನೋಡಿದಾಗ ಅದ್ರದ್ದು ಅದರಲ್ಲಿ ಒಂದು ಕಾಮೆಂಟ್ ಬಂದಿತ್ತು, ಅದು ಕೆಂಪಗೆ ಹಾಕಿದ್ರಲ್ಲ ಮಣ್ಣು ಥರ ಅದೇನು ಅಂತ, ಅದನ್ನು ಕೆಮ್ಮಣ್ಣು ಅಂತಲೇ ಅಂತಾರೆ. ನೀವು ಗ್ರಂಥಿಗೆ ಅಂಗಡಿಲೆಲ್ಲ ನಿಮಗೆ ಸಿಗುತ್ತೆ ಕೆಮ್ಮಣ್ಣು ಅಂತ, ರಂಗೋಲಿಗೇನೆ ಯೂಸ್ ಮಾಡೋದು ಅದನ್ನ ಹಾಕೋದಕ್ಕೆ. ತುಂಬ ಚೆನ್ನಾಗಿರುತ್ತೆ, ಅದರಿಂದ ರಂಗೋಲಿಗೆ ಒಂಥರ ಒಳ್ಳೆ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ನನಗೆ ಸಿಂಪಲ್ ರಂಗೋಲಿ ಆಗಲಿ ಅಥವಾ ಏನೇ ಆಗಲಿ ಕೆಮ್ಮಣ್ಣು ಯೂಸ್ ಮಾಡಬೇಕು, ನಂಗೆ ತುಂಬ ಜಾಸ್ತಿ ಇಷ್ಟ.
ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿಯಾಗಿ ಫಾಲೋ ಮಾಡ್ತೀರಾ ಅಂತ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೂ ನಿಮ್ಮ ಫೇವ್ರೆಟ್, ನಿಮ್ಮ ಒಂದು ಟ್ರೇಡ್ ಮಾರ್ಕ್ ರಂಗೋಲಿ ಅಂತ ಪ್ರತಿಯೊಬ್ಬರದ್ದು ಇದ್ದೇ ಇರುತ್ತಲ್ವ, ಸೊ ನಿಮ್ಮ ರಂಗೋಲಿ ಯಾವುದು ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಫೋಟೋ ತೆಗೆದು ಕಳ್ಸೋದನ್ನ ಮರಿಬೇಡಿ. ನೆಕ್ಸ್ಟ್ ಟೈಮ್ ಆದರೆ ನಾನು ಆದಷ್ಟು ಅದನ್ನು ನನ್ನ ಬ್ಲಾಗಲ್ಲಿ ಕೂಡ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮಗೆ ಗೊತ್ತಾ ನಾವು ರಂಗೋಲಿ ಎಂತಕ್ಕೆ ಹಾಕ್ತೀವಿ ಅಂತ? ಸೊ ಆ ಕಾಲದಲ್ಲಿ ರಂಗೋಲಿನ ಅಕ್ಕಿ ಹಿಟ್ಟಲ್ಲಿ ಹಾಕೋರಂತೆ. ಸೊ ಅಕ್ಕಿ ಹಿಟ್ಟಲ್ಲಿ ಎಂತಕ್ಕೆ ಹಾಕೋರೆ ಅಂದರೆ ಈ ಥರ ಹುಳಗಳು ಮತ್ತು ಇರುವೆಗಳೆಲ್ಲ ಇರ್ತಿತ್ತಲ್ಲ, ಅದಕ್ಕೆ ಒಂಥರ ಆಹಾರ ಕೊಡೋ ರೀತಿಯಾಗಿ ರಂಗೋಲಿನ ಹಾಕ್ತಾಯಿದ್ರು. ಬಟ್ ರಂಗೋಲಿ ಹಾಕೋಕ್ಕೆ ತುಂಬ ತುಂಬ ರೀಸನ್ಸ್ ಇದೆ. ಅಂದರೆ ನಮ್ಮ ಆ ಕಾಲದಿಂದನೂ ರಂಗೋಲಿ ಅನ್ನೋದು ಒಂದು ಟ್ರೆಡಿಷನ್ ಆಗಿ ಬಂದಿದೆ. ಸೊ ಅದೇಂತಕ್ಕಪ್ಪ ಅಂದರೆ ನಾವು ಲಕ್ಷ್ಮಿನ welcome ಮಾಡುವಂಥ ರೀತಿ ಅದು, ಅಥವಾ ಒಂಥರ ನೆಗೆಟಿವಿಟಿನ ದೂರ ಇಡಬೇಕು, ಆ ಥರ ರೀಸನ್ಸ್ಗೆ ಹಾಕ್ತಾರೆ.
ಓಕೆ ಗೈಸ್, ಸೊ ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆ್ಯಕ್ಚುಲಿ ಏನು ಗೊತ್ತಾ, ನೀವು ಫ್ಲಿಪ್ಕಾರ್ಟಲ್ಲಿ ಏನಾದರೂ ತರಕಾರೀಸ್ ಎಲ್ಲ ತರಿಸ್ತಾ ಇಲ್ಲ ಅಂದರೆ ತರಿಸ್ಕೊಳ್ಳಿ, ತುಂಬ ಒಳ್ಳೆ ಡೀಲಲ್ಲಿ ಸಿಗುತ್ತೆ. ಅಂದರೆ ನೈನ್ ರುಪೀಸ್ಗೆ ಒಂದು ಇಷ್ಟಿಷ್ಟು ಅಂತ ತರಕಾರಿಗಳೆಲ್ಲ ಸಿಗುತ್ತೆ, ಒಂಬತ್ತು ರೂಪಾಯಿ ಒಂಬತ್ತು ರೂಪಾಯಿ ಆ ಥರ ಆಫರ್ ಬಿಟ್ಟಿರ್ತಾರೆ. ಸೊ ನಾನು ಕೂಡ ಫ್ಲಿಪ್ಕಾರ್ಟಲ್ಲಿ ಆದಷ್ಟು ಇವಾಗ ತರಿಸ್ಕೊತಾ ಇದ್ದೀನಿ. ಒಂಬತ್ತು ರೂಪಾಯಿಗೆ ಈ ಥರ ಎರಡು ನುಗ್ಗೆಕಾಯಿ ಆ ಥರ ಎಲ್ಲ ಸಿಗುತ್ತೆ ನೋಡಿ. ಇದು ಕ್ಯಾರೆಟ್ ಇಷ್ಟು ಒಂಬತ್ತು ರೂಪಾಯಿ, ಸೌತೆಕಾಯಿ ಒಂಬತ್ತು ರೂಪಾಯಿ, ಈ ಥರ ಎಲ್ಲ ತುಂಬ ಒಳ್ಳೆ ಆಫರ್ ಸಿಗುತ್ತೆ. ಸೊ ಇದು ಶುಂಠಿ ಒಂಬತ್ತು ರೂಪಾಯಿ. ಸೊ ಮೇನಾಗಿ ನಾನು ಬುಕ್ ಮಾಡಕ್ಕೆ ಹೋಗಿದ್ದು ಬಂದು ಇದು ಆ್ಯಕ್ಚುಲಿ ಗೋ ಕೋಲ್ಗೇಟ್ ಪೌಡರ್ ಖಾಲಿ ಆಗಿತ್ತು, ದೇವ್ರ ಪಾತ್ರೆ ತೊಳಿಬೇಕಿತ್ತಲ್ಲ, ಸೊ ಕೋಲ್ಗೇಟ್ ಪೌಡರ್ ಖಾಲಿ ಆಗಿತ್ತು. ನನಗೆ ಮೇಘನ ಹೇಳಿದ್ರು ಇದು ತುಂಬ ಚೆನ್ನಾಗಿದೆ ಅಂತೆ ನೋಡಿ ಅಂತ. ಅವರು ಕೂಡ ಬುಕ್ ಮಾಡಿಕೊಂಡು ನಾನು ಕೂಡ ಮಾಡಿಕೊಂಡೆ. ಚಿಕ್ಕದೇ ತರಿಸಿದ್ದೀನಿ ಫಸ್ಟು ನೋಡೋಣ ಅಂತ. ಸೊ ಇದು ಬಂದು ಪೀತಾಂಬರಿ ರೂಪೇರಿ ಅಂತ, ಸಿಲ್ವರ್ ಪಾತ್ರೆಗಳೆಲ್ಲ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ಇದನ್ನು ತರಿಸ್ಕೊಂಡಿದ್ದೀನಿ, ನೋಡೋಣ ಇವತ್ತು ಇದನ್ನೇ ಯೂಸ್ ಮಾಡ್ತೀನಿ ಹೆಂಗಿದೆ ಏನು ಅಂತ. ಸೊ ಅದಕ್ಕೆ ಕಾಟನ್ ಕೂಡ ತರಿಸ್ಕೊಂಡಿದ್ದೀನಿ. ಬನ್ನಿ ಫಸ್ಟ್ ಹೋಗಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಪೂಜೆ ಮಾಡಬೇಕು. ಸೊ ಬೇಗ ಬೇಗ ಮಾಡ್ಕೊಳ್ಳೋಣ.
ಇವಾಗ ಒಂದು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಹಾಕ್ಬಿಟ್ಟು ನನ್ನ ದೇವ್ರ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ದೇವ್ರ ಮನೆ ಅಂತೂ ತುಂಬ ಟೈಮ್ ಆಗಿತ್ತು ಕ್ಲೀನ್ ಮಾಡಿಬಿಟ್ಟು, ಫುಲ್ಲು ಒಂಥರ ಒಣಗೋಗಿತ್ತು ಎಲೆಗಳೆಲ್ಲ. Because ನಾನು ಕೂಡ ಮನೇಲಿರಲಿಲ್ಲ ಅಲ್ವಾ, ಒಂಥರಾನೇ ಆಗಿಬಿಟ್ಟಿತ್ತು. ಸೊ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸಮ್ಮರ್ ವೆಕೇಷನ್ಸ್ ಅಂತೂ ಮಮ್ಮಿ ಮನೆ, ಬರೀ ಮಮ್ಮಿ ಮನೆ ನಮ್ಮ ಮನೆ ಈ ಎರಡರಲ್ಲೇ ಜಾಸ್ತಿ ಕಳೆದ್ಬಿಟ್ಟಿದ್ದೀವಿ. ಮಂಡ್ಯಗೂ ಈ ಸತಿ ಸ್ವಲ್ಪ ಕಡಿಮೆನೇ ಹೋಗಿದ್ದು, because Puneeth office ಇದ್ದಿದ್ದರಿಂದ ಜಾಸ್ತಿ ಹೋಗೋಕ್ಕೂ ಕೂಡ ಆಗಲಿಲ್ಲ. ಆ್ಯಂಡ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನನಗೆ ಅದನ್ನೆಲ್ಲ ಒರೆಸೋ ಅಷ್ಟರಲ್ಲೇ ಆಲ್ಮೋಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಮುಕ್ಕಾಲು ಅವರ್ ಬೇಕಾಗುತ್ತೆ. Because ನನಗೆ ಒಂದು ಒಂದು ಕಡೆ ಒರೆಸೋದು ಒಂದು ಕಡೆ ಬಿಡೋದು ಆ ಥರ ಇಷ್ಟ ಆಗಲ್ಲ. ಮಾಡಿದ್ರೆ ಫುಲ್ ನೀಟಾಗಿ ಕ್ಲೀನಾಗಿ ಮಾಡಬೇಕು. ಪುನೀತ್ ಅದೇ ಹೇಳ್ತಾ ಇರ್ತಾರೆ, ಏನು ಜಾನ್ವಿ ಒರೆಸಿದ್ದೆ ಒರೆಸ್ತೀಯ, ಕ್ಲೀನಾಗೇ ಇರುತ್ತೆ ಅದನ್ನೇ ಒರೆಸ್ತಾ ಇರ್ತೀಯ ಅಂತ. ಅಲ್ಲಿ ಧೂಳಿರುತ್ತೆ, ಅದು ಹೆಣ್ಮಕ್ಳಿಗೆ ಗೊತ್ತಾಗೋದು ಧೂಳು ಎಲ್ಲಿದೆ ಏನು ಅಂತ ಎಲ್ಲ. ಇವರು ಏನು ಗಂಡಸ್ರುಗಳು ಸುಮ್ಮನೆ ಹೇಳ್ಬಿಡ್ತಾರೆ ಅಂತ ಅನಿಸ್ತಾ ಇರುತ್ತೆ ಅವಾಗ ನನಗೆ. ಆಮೇಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ದೇವ್ರ ಮನೆ ಒರೆಸೋದಕ್ಕೂ ಕೂಡ ಮಾಮೂಲಿ ಸ್ವಲ್ಪ ಗಂಜಲ, ಒಂದು ಚುಟ್ಕೆ ಉಪ್ಪು, ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಒರೆಸ್ಕೊತೀನಿ.
ಸೊ ದೇವ್ರ ಮನೆನ ನಾನು ಬಂದು ಒನ್ ಮಂತಿಗೆ ಒಂದು ಸತಿ ಅಷ್ಟೇ ಕ್ಲೀನ್ ಮಾಡ್ಕೊಳ್ಳೋದು. ಅವಾಗವಾಗ ವಾರ ವಾರ ಆ ಥರ ಎಲ್ಲ ಏನೂ ಕ್ಲೀನ್ ಮಾಡ್ಕೊಳ್ಳೋಕೆ ಹೋಗಲ್ಲ. ನಮ್ಮ ಮನೇಲೇ ಇದ್ದೀನಿ ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ಇದಾಗಿರುತ್ತಲ್ಲ, ಅವಾಗ ಹದಿನೈದು ದಿವ್ಸಕ್ಕೆ ಒಂದು ಸತಿ ಅಥವಾ ಇಪ್ಪತ್ತು ದಿವ್ಸಕ್ಕೆ ಒಂದು ಸತಿ ಕ್ಲೀನ್ ಮಾಡ್ಕೊತೀನಿ. ಸೊ ನಾನು ಬಂದು ಎಲ್ಲ ಬೇರೆ ಬೇರೆ ಬಟ್ಟೆಗಳು ಇಟ್ಕೊಂಡಿದ್ದೀನಿ. ದೇವ್ರ ಮನೆ ಹೊರ್ಸೋಕೆ ಬೇರೆ ಬಟ್ಟೆ, ದೇವ್ರ ಹೊರ್ಸೋಕೆ ಬೇರೆ ಬಟ್ಟೆ, ಫೋಟೋಗಳು ಹೊರ್ಸೋದಕ್ಕೆ ಬೇರೆ ಬಟ್ಟೆ, ಆ ಥರ ಬೇರೆ ಬೇರೆ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಈ ಫೋಟೋಗಳೆಲ್ಲ ಅಲ್ಲಿ ಹಾಗೆ ಇಟ್ಟಿದ್ನಲ್ಲ, ಒಂದು ಸ್ವಲ್ಪ ಈ ಥರ ಬಗ್ಗೋ ಥರ ಆಗ್ತಿತ್ತು. ಅದಕ್ಕೆ ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ಲ, ಡಬಲ್ ಸೈಡೆಡ್ ಟೇಪಿಂದ ಲೈಕ್ ಒಂಥರ ನಾಲ್ಕು ಇದರಲ್ಲಿ ಹಾಕ್ಬಿಟ್ಟು ಅಂಟ್ಸೋಣ, ಆವಾಗ ಈ ಥರ ಬಗ್ಗೋ ಥರ ಎಲ್ಲ ಆಗಲ್ಲ ಅಲ್ವಾ. ಸೊ ಅದಕ್ಕೆ ಆ ಥರ ಅಂಟ್ಸೋಣ ಅಂತ ಅಂದ್ಕೊಂಡು ಡಬಲ್ ಸೈಡೆಡ್ ಟೇಪ್ನ ಹಾಕ್ತಾಯಿದ್ದೀನಿ. ನೀವು ಏನಾದರೂ ಬೈ ಚಾನ್ಸ್ ಈ ಥರ ಬರೀ ಫೋಟೋಗಳನ್ನೇನಾದರೂ ಇಟ್ಕೊಂಡಿದ್ದೀರಾ ಅಂತಂದರೆ ಅದಕ್ಕೆ ಈ ಥರ ಅಂಟಿಸ್ಬಿಡಿ ದೇವ್ರ ಮನೆ ಒಳಗಡೆ. ಸೊ ಅವಾಗ ಈ ಥರ ತುಂಬ ಭಯನೂ ಇರುತ್ತೆ, ಏಕೆಂದರೆ ದೀಪ ಹಚ್ಚಿರ್ತೀವಿ, ಬೈ ಚಾನ್ಸ್ ನಾವು ಇಲ್ಲದೇ ಇರೋ ಟೈಮಲ್ಲಿ ಏನಾದರೂ ಬಗ್ಬಿಡ್ತು, ಅದೆಲ್ಲ ಸುಮ್ಮನೆ ಅಪಶಕುನ ಎಂತಕ್ಕೆ ಅಲ್ವಾ. ಸೊ ಅದಕ್ಕೆ ಈ ಥರ ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಭೂವರ ಸ್ವಾಮಿ ಫೋಟೋ. ದೇವ್ ಅಲ್ಲಿ ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದಾಗ ಅಲ್ಲಿ ಫ್ರೀಯಾಗಿ ಕೊಡ್ತಾರೆ ಫೋಟೋ ನಮಗೆ. ಸೊ ಅದು ಮತ್ತು ಒಂದು ಬಂದು ನಮ್ಮ ಮನೆ ದೇವ್ರ ಫೋಟೋ, ಅಂದರೆ ಈ ಮನೆ ಹಾಲುಕ್ಸ್ಬೇಕಾದ್ರೆ ತೊಗೊಂಡಿದ್ದು. ಆ್ಯಂಡ್ ಇನ್ನೊಂದು ಫೋಟೋ ನೋಡ್ತಾ ಇದ್ರಲ್ಲ, ಸೊ ಇದು ಬಂದುಬಿಟ್ಟು ರಾಮನ ಫೋಟೋ. ಅಯೋಧ್ಯದಿಂದ ನಮ್ಮ ಮನೆ ಕೆಳಗಡೆ ಬಾಡಿಗೆ ಮನೆಯವರೊಬ್ಬರಿದ್ದರು, ಅವ್ರು ಇವಾಗಿಲ್ಲ, ಖಾಲಿ ಮಾಡ್ಕೊಂಡು ಹೋದರು. ಸೊ ಅವರು ನನಗೆ ಅಯೋಧ್ಯದಿಂದ ತಂದು ಕೊಟ್ಟಿದ್ದಂಥ ಫೋಟೋ, ಪ್ರಸಾದ ಕೊಟ್ಟಿದ್ರಲ್ಲ, ಅವಾಗ ಈ ಫೋಟೋನೂ ಕೂಡ ತೊಗೊಂಬಂದು ಕೊಟ್ಟಿದ್ದರು. ಆ್ಯಂಡ್ ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕಿತ್ತು. ಸೊ ದೇವ್ರ ಪಾತ್ರೆ ನಾನು ಫಸ್ಟೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಕೋಲ್ಗೇಟ್ ಪೌಡರ್ನ ಯೂಸ್ ಮಾಡಿ ತೊಳ್ಕೊತಾ ಇದ್ದೆ. ಬಟ್ ಇವತ್ತು ತುಂಬ ಟೈಮ್ ಆಗಿತ್ತು, ನಂಗೆ ಅಷ್ಟು ಟೈಮೂ ಇರಲಿಲ್ಲ. ಸೊ ಅದಕ್ಕೆ ಆಮೇಲೆ ಎಲ್ಲ ಹಾಗೆ ಮೇಘನಾಗೆ ಹೇಳ್ತಾ ಇರಬೇಕಾದ್ರೆ ಅವ್ರು ಹೇಳ್ತಾಯಿದ್ರು, ಈ ಥರ ಪೀತಾಂಬರಿದು ಒಂದು ಬಂದಿದೆ, ಲಿಕ್ವಿಡ್ ಇದೆ, ಅದು ತುಂಬ ಚೆನ್ನಾಗಿದೆ ಸುಪ್ರಿಯಾ ನೋಡಿ ಅಂತ ಹೇಳಿಬಿಟ್ಟು. ಸೊ ಅದರದ್ದೇ ಲಿಕ್ವಿಡ್ನ ತರಿಸಿದ್ನಲ್ಲ, ಅದರಿಂದನೇ ಸುಮ್ಮನೆ ಅದು ಕಾಟನಲ್ಲಿ ಈ ಥರ ಲಿಕ್ವಿಡ್ನ ಹಾಕ್ಬಿಟ್ಟು ಹಿಂಗೆ ಒರೆಸ್ಕೊಂಡು ಹೋಗಬೇಕು ಅಷ್ಟೇ. ಲಿಟ್ರಲಿ ಒಂದು ನಿಮಿಷದಲ್ಲಿ ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಸೊ ತುಂಬಾ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಇನ್ಮೇಲೆ ಇದರಲ್ಲೇ ಮಾಡ್ಕೊಳ್ಳೋಣ, because ಅಲ್ಲಿ ಕೋಲ್ಗೇಟ್ ಪೌಡರಿಂದನೂ ಉಜ್ಜಿ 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 ಕೈಯೆಲ್ಲನೂ ಕೂಡ ಒಂಥರನೇ ಆಗುತ್ತೆ ಆ್ಯಂಡ್ ತುಂಬ ಟೈಮ್ ಬೇಕಾಗುತ್ತೆ. ಬಟ್ ಇದು ಬಟ್ ಅದರಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಬೆಳ್ಳಗಾಗುತ್ತೆ, ಇಲ್ಲ ಅಂತಲ್ಲ. ಬಟ್ ಇದರಲ್ಲೂ ಅದೇ ಥರ ಹೊಸ್ತ್ರಂಗೆ ಬೆಳ್ಳಗಾಗೋಯ್ತು ಫುಲ್ಲು. ಒಂದು ಸತಿ ಸುಮ್ಮನೆ ನಾವು ಲಿಕ್ವಿಡ್ನ ಹಾಕ್ಕೊಂಡು ಕಾಟನಲ್ಲಿ ಈ ಥರ ಉಜ್ಜಿದ ತಕ್ಷಣವೇ ಮಸ್ತಾಗೋಯ್ತು. ಸೊ ಇದು ಬೆಸ್ಟ್ ಅಂತ ಅನಿಸ್ತು. ಲಿಕ್ವಿಡಲ್ಲಿ ಒಂದು ಸತಿ ಎಲ್ಲನೂ ಒರೆಸ್ಕೊಂಡ್ಮೇಲೆ ಒಂದು ಸತಿ ನಾರ್ಮಲ್ ವಾಟರಲ್ಲಿ ಒಂದು ಸತಿ ಹೊ ತೊಳ್ಕೊಂಬಿಟ್ರೆ ಮುಗ್ದೋಯ್ತು, ಬೇಗನೆ ಆಗಿಬಿಡುತ್ತೆ. ಸೊ ನನಗೆ ತುಂಬಾ ಈಸಿ ಮಾಡ್ತು ಇದು ಕೆಲಸನ ಅಂತಲೇ ಹೇಳ್ಬೋದು. ಹಾಗೂ ಡಿಫ್ರೆನ್ಸ್ ನೋಡಿ, ಫಸ್ಟ್ ನೋಡಿ ಈ ರೀತಿಯಾಗಿ ಆಗ್ಬಿಟ್ಟಿತ್ತು, ತುಂಬ ಟೈಮ್ ಆಗಿತ್ತು, ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಒಂಥರ ಕರೆ ಕರೆ ಥರ ಆಗ್ಬಿಟ್ಟಿತ್ತು. ಆ್ಯಂಡ್ ಆ ಲಿಕ್ವಿಡಿಂದ ಎಲ್ಲ ವಾಶ್ ಮಾಡಿದ್ಮೇಲೆ ಯಾವ ರೀತಿಯಾಗಿ ಆಗಿದೆ ಅಂತ ನೋಡಿ, ಫುಲ್ ಒಂಥರ ಹೊಸ ದೇವ್ರ ಪಾತ್ರೆ ಥರ ಸಖತ್ತಾಗಿ ಮಿಂಚ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಎಷ್ಟು ಬೇಗ ಆಗೋಯ್ತು ನನ್ನ ಕೆಲಸ ಅಂತ ಅನಿಸ್ತು ನನಗಂತೂ. ಸೊ ನಿಮಗೂ ಬೇಕಾದರೆ ಒಂದು ತರಿಸ್ಕೊಳ್ಳಿ, ಪೀತಾಂಬರಿದ್ದು ರೀ ರೂಪೇರಿ ಅಂತ ಇದು. ಇದರಲ್ಲೇ ನಾನು ಇದನ್ನು ಕಂಚಿನ ಪಾತ್ರೆ ಕೂಡ ತೊಳ್ಕೊಂಡಿದ್ದು, ಅದು ಕೂಡ ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಅನ್ನಿಸ್ತು.
ಹಾಗೂ ನನಗೆ ರೀಸೆಂಟ್ಲಿ ನಾನೆಲ್ಲೋ ನೋಡಿದ್ದೆ, ಅಂದರೆ ಹಿಂಗೆ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡಬೇಕಾದ್ರೆ ಒಂದು ಬಂದಿತ್ತು. ಸೊ ಅಟ್ಲೀಸ್ಟ್ ದೇವ್ರ ಮನೆ ಒಳಗಾದರೂ ನೀವು ರಂಗೋಲಿ ಬಿಡಿಸ್ತೀರಲ್ಲ, ಅದನ್ನ ರಂಗೋಲಿ ಪೌಡರಲ್ಲಿ ಬಿಡಿಸ್ದಂತೆ ಆದಷ್ಟು ಈ ಥರ ಅಕ್ಕಿ ಹಿಟ್ಟಲ್ಲಿ, ಫಸ್ಟೆಲ್ಲ ಅಕ್ಕಿ ಹಿಟ್ಟಲ್ಲಿ ಬಿಡಿಸ್ತಾ ಇದ್ರಲ್ವ, ಅದೇ ರೀತಿಯಾಗಿ ಅಕ್ಕಿ ಹಿಟ್ಟಲ್ಲಿ ಬಿಡಿಸಿ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಇವಾಗ ಅಕ್ಕಿ ಹಿಟ್ಟಲ್ಲೇ ಬಿಡಿಸ್ತಾ ಇದ್ದೀನಿ ರಂಗೋಲಿನ. ಈ ದೇವ್ರ ಮನೆ ಹೊಸ್ಲಿಗೆ ಆಗಲಿ ಅಥವಾ ದೇವ್ರ ಮನೆ ಒಳಗಡೆಗೆ ಆಗಲಿ, ಹೊರಗಡೆಗೆ ಮಾತ್ರ ನಾರ್ಮಲಿ ರಂಗೋಲಿ ಪೌಡರಿಂದನೇ ಬ ಬಿಡಿಸ್ತೀನಿ. ಆ್ಯಂಡ್ ಇವಾಗ ಎಲ್ಲ ಫುಲ್ಲು ಅಷ್ಟು ಫ್ರೆಶ್ ಫ್ರೆಶಾಗಿ ಅನ್ನಿಸ್ತಾ ಇತ್ತು ಗೊತ್ತಾ, ದೇವ್ರ ಪಾತ್ರೆಗಳೇ ಆಗಲಿ ಅಥವಾ ದೇವ್ರ ಮನೆಯೇ ಆಗಲಿ ತುಂಬ ಚೆನ್ನಾಗಿ ಒಂಥರ ಬ್ರೀತ್ ಮಾಡ್ತಾಯಿದ್ದೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ ಇವಾಗ ಹೂವಿನ ಅಲಂಕಾರಗಳು. ಸೊ ನನಗೆ ಬಂದ್ಬಿಟ್ಟು ಈ ಥರ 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 ಕಲರ್ ಕಲರ್ ಹೂವಿಂದ ಅಲಂಕಾರ ಮಾಡೋದು ದೇವ್ರಿಗೆ ಅಂದರೆ ತುಂಬ ಜಾಸ್ತಿ ಇಷ್ಟ. ನೀವು ವೈಭವ ಲಕ್ಷ್ಮಿ ಪೂಜೆ ಮಾಡಿದಾಗಲೇ ನೋಡಿ ನೋಡಿರ್ಬೋದು, ನನಗೆ ಆ ಥರ ನಂಗೆ ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಹೂವು ಮಾತ್ರ ಜಾಸ್ತಿ ತೊಗೊಂಬಂದ್ಬಿಟ್ಟು ದೇವ್ರಿಗೆ ಅಲಂಕಾರ ಮಾಡಬೇಕು. ಸ್ಪೆಷಲಿ ಏನಾದರೂ ಲಕ್ಷ್ಮಿ ಪೂಜೆ ಇದ್ರಂತೂ ಜಾಸ್ತಿನೇ, ಯಾಕಂದರೆ ಲಕ್ಷ್ಮಿ ಬಂದ್ಬಿಟ್ಟು ಅಲಂಕಾರ ಪ್ರಿಯೆ. ಸೊ ಲಕ್ಷ್ಮಿಗೆ ಈ ಥರ ಹೂವಿನ ಅಲಂಕಾರ ತುಂಬ ಜಾಸ್ತಿ ಇಷ್ಟ. ಸೊ ಅದಕ್ಕೆ ನೀವು ನೀವು ಕೂಡ ಅಷ್ಟೇ ಫ್ಯೂಚರಲ್ಲಿ ಏನಾದರೂ ಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಜಾಸ್ತಿ ಹೂವಿನಿಂದ ಲಕ್ಷ್ಮಿಗೆ ಅಲಂಕಾರ ಮಾಡಿ, ತುಂಬ ಇಷ್ಟ ಆಗುತ್ತೆ. ಸೊ ಆಯಿತು ಗೈಸ್, ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಪೂಜೆ ಒಂಥರ ನೆಮ್ಮದಿ ಅನಿಸ್ತು ಪೂಜೆ ಮಾಡಿದ್ಮೇಲೆ, because ತುಂಬ ಟೈಮ್ ಆಗಿತ್ತು. ನಾನು ಆ ಮಮ್ಮಿ ಮನೆಯಲ್ಲೇ ಉಳ್ಕೊಂಡ್ಬಿಟ್ಟಿದ್ನಲ್ಲ, ಪೂಜೆ ಮಾಡಿರಲಿಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿದಾಗ ಒಂಥರ ತುಂಬ ಚೆನ್ನಾಗಿ ಒಂಥರ ಶಾಂತಿ ಪೀಸ್ ಅನ್ನೋ ಥರ ಅನಿಸ್ತು. ನಂಗೆ ತುಂಬ ಜನ ಈ ಒಂದು ಇಟ್ಟಿಗೆ ಬಗ್ಗೆ ಕೂಡ ಕೇಳ್ತಾ ಇದ್ದೀರಿ, ಏನಕ್ಕೆ ಇಟ್ಟಿಗೆ ಇಟ್ಕೊಂಡಿದ್ದೀರಾ ಅಂತ. ಸೊ ಇದು ಬಂದು ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾವೇನಾದರೂ ಮನೆ ಕಟ್ಟಬೇಕು ಅಥವಾ ಮನೆ ತಗೋಬೇಕು ಅಥವಾ ಲ್ಯಾಂಡ್ ತಗೋಬೇಕು ಅಂತಂದರೆ, ಲ್ಯಾಂಡ್ ತಗೋಬೇಕು ಅಂದರೆ ಮಣ್ಣು ತೊಗೊಂಡು ಹೋಗಿ ಅಂತ ಹೇಳ್ತಾರೆ. ಅಥವಾ ನೀವು ಮನೆ ಕಟ್ಟಬೇಕು ಅಥವಾ ತಗೋಬೇಕು ಅಂತಂದರೆ ಇಟ್ಟಿಗೆ ತೊಗೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅದನ್ನ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದೀವಿ. ಆ ದೇವರು ಆದಷ್ಟು ಬೇಗ ನಾವು ನಮ್ಮ ಸ್ವಂತ ಮನೆಗೆ ಹೋಗೋ ಥರ ಅನುಗ್ರಹ ಮಾಡಲಿ ಅಂತ. ಆ್ಯಂಡ್ ಗೈಸ್, ಇವಾಗ ಫೈನಲಿ ಬಂದೆ ನಾನು ಸಾಂಬಾರು ಮಾಡೋದಕ್ಕೆ, ಅಡುಗೆ ಮಾಡೋದಕ್ಕೆ. ಸೊ ನನ್ನ ಗಂಡನ ಫೇವ್ರೆಟ್ ಹಲಸಿನ ಬೀಜದ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಮ್ಮಮ್ಮ ದೊಡ್ಡ ಹಳಸಿನಕಾಯಿನ ತೊಗೊಂಬಂದಿದ್ರು, ಅದರದ್ದು ಹಣ್ಣೆಲ್ಲ ತ ತಿಂದ್ಬಿಟ್ಟು ಈ ಬೀಜ ಏನಿತ್ತಲ್ಲ ತುಂಬಾ ಚೆನ್ನಾಗಾಗಿತ್ತು ಗೈಸ್ ಸಾಂಬಾರು ಇದ್ರದ್ದು. ನಾನು ಫಸ್ಟ್ ಟೈಮ್ ಮಾಡಿದ್ದು ಸಾಂಬಾರು ಹಲಸಿನ ಬೀಜದ್ದು. ಯೂಶ್ವಲಿ ಹಲಸಿನಕಾಯಿ ಸಾಂಬಾರು ಮಾಡಿದ್ದೀನಿ, ಅದು ನಂಗೆ ಅದು ಸಖತ್ ಇಷ್ಟ. ಬಟ್ ಪುನೀತ್ಗೆ ಹಲಸಿನಕಾಯಿ ಸಾಂಬಾರಿಗಿಂತ ಹಲಸಿನ ಬೀಜದ ಇಷ್ಟ ಅಂತ ಹೇಳಿಬಿಟ್ಟು ಹೇಳಿ ಕೇಳ್ತಾನೆ ಇದ್ರು, ಅದನ್ನು ಮಾಡು ಅದನ್ನು ಮಾಡು ಅಂತ. ಸೊ ಬೀಜನೆಲ್ಲ ಒಣಗಿಸಿಟ್ಬಿಟ್ಟು ಇವಾಗ ಅದ್ರದ್ದು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಇದು ಅಂದರೆ ಹಲಸಿನ ಬೀಜದ ಟೇಸ್ಟ್ ಆ ಥರ ಸ್ಪೆಸಿಫಿಕ್ಕಾಗಿ ಏನೂ ಬರಲ್ಲ, ಬಟ್ ಅದರಲ್ಲಿ ನಮಗೆ ತುಂಬ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಸೊ ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು, ನಮಗೂ ಹಿರಿಯರಿಗೂ ಕೂಡ ತುಂಬ ಒಳ್ಳೆಯದು ಅದು. ಸೊ ಅದರದ್ದು ಟೇಸ್ಟ್ ಬಂದು ಈ ಥರ ಆಲೂಗೆಡ್ಡೆ ಥರನೇ ಇರುತ್ತೆ ನಾರ್ಮಲ್ ಆಗೋದು, ಬಟ್ ಒಂಥರ ಚೆನ್ನಾಗಿರುತ್ತೆ ಸಾಂಬಾರು, ಒಂಥರ ಗಟ್ಟಿಗೆ ಸಖತ್ತಾಗುತ್ತೆ. ಆ್ಯಂಡ್ ಇವಾಗ ಬಂದು ನಾನು ಇದನ್ನು ಎರಡು ಥರ ಮಾಡ್ತಾರೆ ಆಯಿತಾ. ಒಂದು ಬಂದು ಮಸಾಲೆ ಸಾಂಬಾರು ಜೊತೆನೂ ಮಾಡ್ಬೋದು ಮತ್ತು ಬೇಳೆ ಸಾಂಬಾರು ಜೊತೆನೂ ಮಾಡ್ಬೋದು. ಸೊ ನನಗೆ ಕೃತಿಕಾ ಹೇಳಿದ್ದು ಬಂದು ಅಕ್ಕ ಮೊಳಕೆ ಕಾಳು ಸಾಂಬಾರು ಜೊತೆ ಮಾಡಿ ಚೆನ್ನಾಗಿರುತ್ತೆ ಅಂತ. ಬಟ್ ಪುನೀತ್ಗೆ ಬಂದುಬಿಟ್ಟು ಈ ಥರ ನುಗ್ಗೆಕಾಯಿ ಸಾಂಬಾರು ಜೊತೆ ಮಾಡು ಜಾನ್ವಿ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸರಿ ಆಯಿತು, ಅವ್ರಿಗೋಸ್ಕರ ಇವತ್ತು ನುಗ್ಗೆಕಾಯಿ ಸಾಂಬಾರು ಜೊತೆ ಮಾಡೋಣ, ಇನ್ನೊಂದು ಸತಿ ಬೇಕಾದರೆ ಇದ್ರ ಕ ಮಸಾಲೆ ಸಾಂಬಾರಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಫೇವ್ರೆಟ್ ಈ ನುಗ್ಗೆಕಾಯಿ ಮತ್ತು ಬದನೆಕಾಯಿ ಕಾಂಬಿನೇಷನ್, because ಅದು ತಮಿಳಿಯನ್ಸ್ ತುಂಬ ಜಾಸ್ತಿ ಮಾಡ್ತಾರೆ ಕತ್ರಿ ಕತ್ರಿಕಾ ಮುರುಂಕ ಸಾಂಬಾರು ಅಂತ. ಸೊ ಅದು ಸಖತ್ ಇಷ್ಟ ನನಗೆ. ಆ್ಯಂಡ್ ಇವತ್ತು ನಾನು ಸಾಂಬಾರು ಮಾಡ್ತಾ ಇರೋದು ಬಂದು ನಮ್ಮ ಬಾಂಬೆ ಅಮ್ಮ ಮಾಡ್ತಿತ್ತಲ್ಲ ಕತ್ರಿಕಾ ಮುರುಂಕ ಸಾಂಬಾರು, ಅದೇ ಥರ, ಬಟ್ ಅದರಲ್ಲಿ ಹಲಸಿನ ಬೀಜನೂ ಕೂಡ ಹಾಕ್ತಾಯಿದ್ದೀರಿ ಅಷ್ಟೇ. ಸೊ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವಾಗ ಆ್ಯಸ್ ಯೂಶ್ವಲ್ ಫಸ್ಟು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕಿಬಿಟ್ಟು ಒಂಚೂರು ಕರಿಬೇವಿನ ಸೊಪ್ಪು, ನನಗೆ ಕರಿಬೇವಿನ ಸೊಪ್ಪು ಜಾಸ್ತಿ ಇಷ್ಟ ಆ್ಯಂಡ್ ತುಂಬ ಒಳ್ಳೆಯದು. ಕರಿಬೇವಿನ ಸೊಪ್ಪು ಆದಷ್ಟು ಜಾಸ್ತಿ ಬಳಸಿ, ಕೂದಲಿಗೂ ಕೂಡ ತುಂಬ ಒಳ್ಳೆಯದು. ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆಗೆ. ಅದಾದಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಆಗೋ ತನಕನೂ ಈರುಳ್ಳಿನ ಚೆನ್ನಾಗಿ ಒಂಥರ ಲೈಟಾಗಿ ಬ್ರೌನ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ಅದರಲ್ಲಿ ಇವಾಗ ಟೊಮ್ಯಾಟೊನ ಆ್ಯಡ್ ಮಾಡ್ಕೊತೀನಿ. ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಲಸಿನ ಬೀಜನ ಒಂದು ಸತಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಹಲಸಿನ ಬೀಜನ ಹಾಕಿ ಇವಾಗ ಅದನ್ನು ಕೂಡ ಒಂದು ಸ್ವಲ್ಪ ಅದೇ ಎಣ್ಣೆ ಇದರಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮಾಮೂಲಿ ನುಗ್ಗೆಕಾಯಿ ಬದನೆಕಾಯಿ ಎಲ್ಲ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಜೊತೆಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನೆಲ್ಲ ಒಂದು ಸ್ವಲ್ಪ ಎಣ್ಣೆನಲ್ಲೇ ಫ್ರೈ ಮಾಡ್ಕೊತೀನಿ. ಒಂದು ಐದು ನಿಮಿಷ ಎಣ್ಣೆನಲ್ಲೇ ಈ ಥರ ಫ್ರೈ ಮಾಡಿಕೊಂಡು ಅದಾದಮೇಲೆ ಖಾರದ ಪುಡಿ, ಮಾಮೂಲಿ ನಮ್ಮಮ್ಮ ನಮ್ಮ ಮಾಮ್ ಸ್ಪೆಷಲ್, ಅಮ್ಮ ಸ್ಪೆಷಲ್, ಅಮ್ಮನ ಕೈಯಿನ ಖಾರದ ಪುಡಿ ಸಖತ್ತಾಗಿರುತ್ತೆ ಗೈಸ್. ಸೊ ಇದು ರೆಸಿಪಿ ಡೆಫಿನೆಟ್ಲಿ ಶೇರ್ ಮಾಡ್ಕೊತೀನಿ, ತುಂಬ ಜನ ಕೇಳ್ತಾ ಇದ್ದೀರಾ, ಮಾಡ್ಕೊತೀನಿ ಶೇರ್. ಸೊ ಖಾರದ ಪುಡಿನ ಹಾಕ್ಕೊಂಡು ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತಾಯಿದ್ದೀನಿ ಆಯಿತಾ ಸಾಂಬಾರ್ದು. Because next day ಬಂದುಬಿಟ್ಟು ಮಮ್ಮಿಯವರು ದೇವಸ್ಥಾನ, ಇವಾಗ ನಿಮ್ಗೆ ಗೊತ್ತಿದೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಾಯಿ ಕಟ್ತಾ ಇದ್ದಾರೆ ಅಲ್ಲಿ ಚನ್ನಪಟ್ಟಣದ ಹತ್ರ. ಸೊ ಅಲ್ಲಿಂದ ಡೈರೆಕ್ಟಾಗಿ ಇಲ್ಲಿಗೆ ಬರ್ತೀವಿ ಅಂತ ಹೇಳಿದ್ರು. ನೈಸ್ ರೋಡಿಂದ ಒಂದೇ ರೋಡಲ್ವ, ಸೊ ಇಲ್ಲಿಗೆ ಬರ್ತೀವಿ ಅಂತ ಅಂದಿದ್ರು. ಸೊ ಅದಕ್ಕೇ ಸಾಂಬಾರು ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, because next day ನಾನು ಕೂಡ ಮಮ್ಮಿಯವ್ರ ಜೊತೆ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು ಈ ಸತಿ. ಸೊ ಮತ್ತು ಅಲ್ಲಿಂದ ಬಂದಾಗ ನಾವು ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ, ಅದಕ್ಕೇ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ. ತೊಗರಿಬೇಳೆ, ಮೈಸೂರು ಬೇಳೆ ಮತ್ತು ಅಲಸಂದೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ಬರೀ ತೊಗರಿ ಬೇಳೆನೇ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅನಿಸುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಒಂಥರ ರುಚಿ ಕೂಡ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಕೂಡ ಜಾಸ್ತಿ ಬೇಕಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಕೊಂಡೆ. ಸೊ ಒಂದಿಷ್ಟನ್ನು ಹಾಕ್ಕೊಂಡು ಇದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡಿ ಮತ್ತು ನೀರು ಹಾಕಿಬಿಟ್ಟು ಇದನ್ನು ಮುಚ್ಚಿಬಿಟ್ರೆ ಎರಡು ವಿಸಲ್ ನಮ್ಮ ಸಾಂಬಾರು ರೆಡಿ. ರುಚಿ ರುಚಿಯಾದಂಥ ಸಾಂಬಾರು ತುಂಬ ಚೆನ್ನಾಗಿತ್ತು. ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ಆ್ಯಂಡ್ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ ಗೈಸ್. ಇದಾದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಷ್ಟು ಶಕ್ತಿ ನನ್ನಲ್ಲಿ ಇರಲಿಲ್ಲ. ಸೊ ವ್ಲಾಗ್ನ ಇಲ್ಲಿಗೆ ಮುಗಿಸ್ದೆ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ಮಾಡಿ ತಿಳಿಸಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನನ್ನ ಸ್ಟೋರೀಸ್ ತುಂಬ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆಗೆ. ಇನ್ನೂ ತುಂಬ ಒಳ್ಳೊಳ್ಳೆ vlogs ಬರೋದಿದೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ, ನೆಗೆಟಿವಿಟಿನ ತಲೆಯಿಂದ ಮನಸ್ಸಿಂದ ತೆಗೆದುಹಾಕಿ. ಓಕೆನಾ? ಬಾಯ್.